ಒಂದು ಸ್ವಂತ ಉದ್ಯೋಗ ಮಾಡ್ಬೇಕಂತ ಇರ್ತಾರೋ ಅವ್ರು ಎಲ್ಲರಿಗೂ ಉಪಯೋಗ ಆಗೋ ಒಂದು ಕೆಲಸ.
ಗಂಡ್ ಮಕ್ಕಳಿಗೂ ಆಗುತ್ತೆ ಹಾಗಾದ್ರೆ.
ಗಂಡ್ ಮಕ್ಳಿಗೆ, ಹ್ಯಾಂಡಿಕ್ಯಾಪ್ಸ್ಗೆ picture ಮೂಲಕ ನಿಮ್ಗೆ ಈ ಆಪರೇಷನ್ಸ್ ಹೇಗ್ ವರ್ಕ್ ಆಗತ್ತೆ ಅನ್ನೋದನ್ನ ನಾವು ಮಾನಿಟರ್ ಅಲ್ಲಿ ತೋರಿಸ್ತೀವಿ.
Okay okay
ಸೊ ವಿತ್ ಇನ್ ಎರಡೇ ದಿನದಲ್ಲಿ ಸಹ ನೀವು ಇದನ್ನ ಕಲಿಬಹುದು. ಎಂಟೊಂಬತ್ತು ಅವರ್ ಎರಡು ದಿನಕ್ಕೆ ಸ್ಪೆಂಡ್ ಮಾಡಿದ್ರೆ ಅವ್ರು ಇಡೀ ಆಪರೇಷನ್, ಇಡೀ ಕೆಲಸವನ್ನ ಆರಾಮಾಗಿ ಕಲಿಬಹುದು.
okay
ಕಸ್ಟಮರ್ಸ್ ಗೆ ಏನು ಅವಶ್ಯಕತೆ ಇದೆ ಆ ಮೆಷಿನ್ ಅಷ್ಟೇ ನಾವು ಅವರ ಅವಶ್ಯಕತೆಗೆ ಕೊಡೋದು.
okay
ಎಲ್ಲಾ ಮೆಷಿನ್ ಹೈ ಲೆವೆಲ್ ಮೆಷಿನ್ ತಗೊಳ್ಳಿ ಅಂತ ನಾವು ಅಡ್ವೈಸ್ ಮಾಡಲ್ಲ. ಭಾರತದಲ್ಲಿ ಯಾವುದೇ ಭಾಗದಲ್ಲಿ ಇದ್ರೂ ಸಹ ಅವ್ರ ಮನೆಗೆ ಮೆಷಿನ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರತ್ತೆ.
okay
ಬರೀ ನೀವು ಬ್ಲೌಸ್ ಎಂಬ್ರಾಯ್ಡಿಂಗ್ ಅಷ್ಟೇ ಅಲ್ಲ, ಸ್ಯಾರಿ ಆಗಿರ್ಬೋದು, ಲೆಹಂಗಾ, ಕುರ್ತಾ ಮತ್ತೆ ಟಿ ಶರ್ಟ್ ಲೋಗೋಸ್ ಬರುತ್ತೆ ಗೊತ್ತಾ, ಅದನ್ನು ಕೂಡ ಮಾಡ್ಬೋದು.
ಹಾ ಓಕೆ
ಅದಲ್ದೇ ನೀವು ಫೋಟೋ ಎಂಬ್ರಾಯ್ಡಿಂಗ್ ಕೂಡ ಮಾಡ್ಕೋಬಹುದು ಸರ್.
ಓಹೋ, ನಿಜವಾಗಿ ಒಂದು ಸ್ವಾವಲಂಬಿ ಬದುಕನ್ನ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತಲ್ವ ಮೇಡಮ್?
ಓದಿರ್ಲೇಬೇಕಂತ ಏನಿಲ್ಲ ಅದ್ರಲ್ಲಿ, ಯಾಕಂದ್ರೆ ನಾವಲ್ಲಿ ಇಂಗ್ಲಿಷ್ ಅಲ್ಲೂ ಬರ್ದಿರಲ್ಲ, ಕನ್ನಡದಲ್ಲೂ ಬರ್ದಿರಲ್ಲ, ನಾರ್ಮಲ್ ಜಸ್ಟ್ ಪಿಕ್ಚರ್ಸ್ ಮುಖಾಂತರ ಇರತ್ತೆ.
ಓಕೆ
ಒಂದ್ ವರ್ಷ free warranty guarantee with service. ಒಂದ್ ವರ್ಷ ಕಂಪ್ಲೀಟ್ ಆಗಿ ನಾವೇ ಟೇಕ್ ಕೇರ್ ಮಾಡ್ತೀವಿ.
ಓಕೆ ಹ್ಮ್ ಹ್ಮ್
ನಿಮ್ಗೆ ಅಡಿಷನಲ್ ಆಗಿ ನಾವು ಒಂದು ಯು ಪಿ ಎಸ್ ಸಹ ಕೊಡ್ತಾ ಇದೀವಿ ಪವರ್ ಬ್ಯಾಕಪ್ ಗೆ.
ಓ ಓಕೆ
ಅದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇರತ್ತೆ ಸರ್. ದಿನಕ್ಕೆ ಇಲ್ಲ ಅಂದ್ರೂ ಅವರು ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ದುಡಿಬಹುದು. ಆ ಮಕ್ಳಿಗೆ ಹೇಳ್ಕೊಡ್ತೀನಿ ಅಂದ್ರು ಆರಾಮಾಗಿ ಅವರೇ ಆನ್ ಮಾಡಿ ನಿಮಗ್ ಕೊಟ್ರೆ ಅದು ಹೇಗೆ ರನ್ ಆಗತ್ ನಿಮ್ಗೆ ಗೊತ್ತಾಗ್ಬಿಡತ್ತೆ.
ಕರೆಕ್ಟ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನ ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಅನೇಕ ಕಾರ್ಯಕ್ರಮಗಳನ್ನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಬಿತ್ತರಿಸುವಾಗ ಈ ಕಾರ್ಯಕ್ರಮದಿಂದ ಅನೇಕರಿಗೆ ಸಹಾಯ ಆಗ್ಲಿ ಅನ್ನುವಂಥ ಮಹತ್ವಾಕಾಂಕ್ಷೆಯಲ್ಲಿ ಮಾಡ್ತಾ ಇದ್ವಿ. ಸೊ ಈ ಕಳೆದ ಒಂದು ವರ್ಷದ ಹಿಂದೆಯಿಂದಲೂ ಅನೇಕ ಈ ಸೀರೆಗಳ ಬಗ್ಗೆ ಸ್ಪೆಷಲ್ ಆಗಿ ವಿಡಿಯೋಸ್ಗಳನ್ನ ನಾನು ನಿಮ್ಗೆ ಬಿತ್ತರ ಮಾಡಿದ್ದೆ. ಸೊ ಇದನ್ನ ನೋಡಿದ ನಂತರ ಸುಮಾರು ಜನ ಹೆಂಗಳೆಯರು ನನಗೆ ಪರ್ಸನಲಿ ಹೇಳಿದ್ದು, ಸರ್ ನಾವು ಮನೆಯಲ್ಲಿ ಏನಾದ್ರೂ ಉದ್ಯೋಗವನ್ನ ಮಾಡಬೇಕು, ಸ್ವಾವಲಂಬಿಯಾಗಿ ಬದುಕಬೇಕು, ನಮ್ಗೇನಾದ್ರೂ ಒಂದು ಕೆಲಸ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ, ಅಂದ್ರೆ ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು, ನಾವು ಸ್ವಾವಲಂಬಿಗಳಾಗಿರ್ಬೇಕು, ನಾವೊಂದು ಸಣ್ಣದಾಗಿ ಪುಟ್ಟದಾಗಿ ಮನೆಯಿಂದನೇ ಬಿಸ್ನೆಸ್ ಮಾಡ್ಬೇಕು ಅಂತಿದ್ರೆ ಏನಾದ್ರೂ ಒಂದು ಸಹಾಯಕ ವಿಡಿಯೋವನ್ನ ನೀವು ಮಾಡಬಹುದಾ ಅಂತ ಕೇಳಿದ್ರು. ಹಾಗಾಗಿ ಇವತ್ತಿನ ವಿಡಿಯೋವನ್ನ ಪ್ರತಿಯೊಬ್ಬರು ನೋಡಿ, ಯಾರ್ಯಾರು ಸ್ವಾವಲಂಬಿ ಬದುಕನ್ನ ನಡೆಸಬೇಕು ಅನ್ಕೊಂಡಿದ್ದಾರೆ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಇವತ್ತು ಬೆಂಗಳೂರಿನ ಮಡಿವಾಳ ಸಮೀಪ ಇದ್ದೀನಿ. ಮಡಿವಾಳ ಸಮೀಪದಲ್ಲೇ ಇರುವಂತಹ R three V enterprises ನ ಒಳಗಡೆ ಇದ್ದೀನಿ. ನೋಡಿ, ನಿಮ್ಮೆಲ್ಲರಿಗೂ ಕೂಡ ಈಗ ಈ ಬ್ಲೌಸ್ ವಿಚಾರ ಇರ್ಬೋದು ಅಥವಾ ಈ ಎಂಬ್ರಾಯ್ಡ್ರಿ ವಿಚಾರ ಇರ್ಬೋದು, ನಿಮ್ಗೆ ಗೊತ್ತಿರ್ಬೋದು. ಒಂದ್ ಸಣ್ಣ ಕೆಲಸ ಮಾಡ್ಬೇಕು ಅಂದ್ರೂ ಕೂಡ ಇವತ್ತು ಐದ್ ಸಾವಿರ ಆರ್ ಸಾವಿರ ಆಗುತ್ತೆ ಅಂತ ಹೇಳುವಂತಹ ಹೆಣ್ಮಕ್ಳನ್ನ ನಾನ್ ಕೂಡ ನೋಡಿದೀನಿ. ಹಾಗಾಗಿ ಈ ಎಂಬ್ರಾಯ್ಡ್ರಿ ವರ್ಕ್ ಅನ್ನ ನಿಮ್ ಮನೆಯಿಂದ ನೀವು ಹೇಗ್ ಮಾಡ್ಕೋಬಹುದು, ಇದಕ್ಕೆ ಏನಾದ್ರೂ ಮೆಷಿನರಿಗಳಿದೆಯಾ, ಇದ್ರೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹುಡುಕಿದಾಗ ನನಗೆ ಸಿಕ್ಕಿರೋದೇ R three V enterprises ಅವರು. ನೋಡಿ, ಈಗ ಸದ್ಯಕ್ಕೆ ಅವರ ಕಚೇರಿಯ ಒಳಗಡೆ ಇದ್ದೀನಿ. ಬನ್ನಿ, ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿ, ಎಂಬ್ರಾಯ್ಡ್ರಿ ವಿಚಾರದಲ್ಲಿ ಕಂಪ್ಲೀಟ್ ಆದ ಮಾಹಿತಿ, ಈ ಒಂದು ಮೆಷಿನರಿನ ನೀವು ಹೇಗ್ ಬೈ ಮಾಡಬಹುದು, ಇದನ್ನ ನಿಮ್ಮ ಮನೆಯಲ್ಲಿ ಇರಿಸ್ಕೊಂಡ್ರೆ ನಿಮ್ಗೆ ಎಷ್ಟು ಯೂಸ್ಫುಲ್ ಇದೆ ಅನ್ನೋದ್ರ ಬಗ್ಗೆ, ಮತ್ತೆ ಇದು ಯಾವ ರೀತಿ ಕಾರ್ಯವನ್ನ ನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಆದ ಮಾಹಿತಿಯನ್ನ ಇಲ್ಲಿಗೆ ನಾನು ಸ್ವತಃ ಬಂದು ಮಾಹಿತಿ ಕೊಡಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ನನ್ನ ಹೆಸರು ನಯನ.
ನಿಮ್ಮ ಹೆಸರು ಗೊತ್ತಾಗಿಲ್ಲ ಮೇಡಮ್. ನಯನ. ಎಸ್,
ನಾನ್ ಬ್ರಾಂಚ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಇಡೀ ಬೆಂಗಳೂರಿಗೆ ಎಂಬ್ರಾಯ್ಡ್ರಿ ಈ ಒಂದು R three V enterprises ಏನಿದೆ, ಇದು ಒಂದೇ ಆಫೀಸ್ ಇರೋದು ಅಂತ ಕೇಳ್ಪಟ್ಟೆ.
ಹ್ಮ್
ಇದನ್ ಬಿಟ್ರೆ ಮೈಸೂರಲ್ಲಿದೆ, ಅದನ್ ಬಿಟ್ರೆ ಕೊಯಮತ್ತೂರಲ್ಲಿದೆ ಅನ್ನೋದನ್ನು ಕೂಡ ಇದನ್ನ ಓದಿ ಗೊತ್ತಾಯ್ತು ನಂಗೆ.
ಹೌದು ಸರ್, ಹೌದು
ಸೊ ಈ ಮಿಷನರಿಯಿಂದ ಸಿಕ್ಕಾಪಟ್ಟೆ ಲಾಭಗಳಿದೆ ನಮ್ಮ ಮಹಿಳೆಯರಿಗೆ. ಮನೆಯಲ್ಲೇ ಇದ್ದುಕೊಂಡು ಕೆಲಸ ಮಾಡೋದಕ್ಕೆ, ಪ್ರತಿದಿನ ಸಾವಿರಾರು ರೂಪಾಯಿಯನ್ನ ದುಡಿಯೋದಕ್ಕೆ ಇದು ಯೂಸ್ಫುಲ್ ಅನ್ನೋದು ಗೊತ್ತಾಯ್ತು.
ಹೌದು
ಹಾಗಾಗಿ ನಮ್ಮ ವೀಕ್ಷಕರಿಗೆ ಸಹಾಯ ಆಗ್ಲಿ ಅಂತ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದಿದ್ದೀವಿ ಮೇಡಮ್. ಇದು ಯಾವ ರೀತಿ ಕಾರ್ಯವನ್ನ ನಿರ್ವಹಿಸುತ್ತೆ, ಸೊ ಈ ಮೆಷಿನರಿಯ ಸ್ಪೆಷಾಲಿಟಿ ಏನೇನ್ ಮೇಡಮ್?
ಸರ್, ಇದು ನೀವ್ ಹೇಳ್ದಂಗೆ ಆಗ್ಲೇ ಇದು ಮಹಿಳೆಯರಿಗೆ ಅಂತ ನೀವೇನ್ ಪಾಯಿಂಟ್ ಹಾಕದ್ರಿ, ಇದು ಪರ್ಟಿಕ್ಯುಲರ್ ಆಗಿ ಮಹಿಳೆಯರಿಗೆ ಅಂತ ಏನಲ್ಲ, ಯಾರು ಸ್ವಂತ ಬಿಸ್ನೆಸ್ ಒಂದು ಸ್ವಂತ ಉದ್ಯೋಗ ಮಾಡ್ಬೇಕಂತ ಇರ್ತಾರೋ ಅವ್ರು ಎಲ್ಲರಿಗೂ ಉಪಯೋಗ ಆಗೋ ಒಂದು ಕೆಲ್ಸ.
ಹ್ಮ್ ಎಸ್, ಹೌದು. ಹಾ, ಗಂಡ್ ಮಕ್ಕಳಿಗೂ ಆಗುತ್ತೆ ಹಾಗಾದ್ರೆ.
ಗಂಡ್ ಮಕ್ಳಿಗೆ, ಹ್ಯಾಂಡಿಕ್ಯಾಪ್ಸ್ಗೆ, ಓಲ್ಡ್ ಏಜ್ ಪೀಪಲ್ಗೆ, ಅವರಿಗೂ ಸಹ, ಅವರು ಅವ್ರ ಮಕ್ಳ ಮೇಲೆ ಡಿಪೆಂಡ್ ಆಗ್ಬಾರ್ದು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನಾನು ಇನ್ನೂ ನನ್ ಶಕ್ತಿ ಇದೆ ನನ್ ಮೈಯಲ್ಲಿ, ನಾನು ಏನೋ ಒಂದ್ ಮಾಡ್ಬೇಕು, ಅವ್ರು ಸ್ವಾವಲಂಬಿ ಆಗಿರ್ಬೇಕು, ಆ ರಿಟೈರ್ ಆಗಿರೋ ಏಜ್ ಪೀಪಲ್ಸ್, ಈ ತರ ಎಲ್ಲಾ ವಯೋಮಿತಿಯ ಜನರು ಸಹ ಇದನ್ನ ಉಪಯೋಗ ಉಪಯೋಗ ಮಾಡ್ಕೋಬಹುದು.
ಎಸ್ ಎಸ್ ಹ್ಮ್ ಹ್ಮ್ ಎಸ್. ನನಗೊಂದು ಬಲವಾದ ನಂಬಿಕೆ ಇದೆ, ಏನಂದ್ರೆ ನೀವು ಮಾತಿನ ಮಧ್ಯೆ ಹೇಳಿದ್ರಿ, ವಿಶೇಷ ಚೇತನರವರಿಗೆ ಇದು ಬಹಳ ಯೂಸ್ಫುಲ್ ಆಗ್ಬೋದು. ಈಗ ಕೆಲವೊಂದ್ಸಲ ನಡೆಯೋಕ್ಕಾಗಲ್ಲ, ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗಲ್ಲ ಅನ್ನೋರು ಈ ಒಂದು ಮೆಷಿನರಿಯನ್ನ ನಿಮ್ ಮನೆಯಲ್ಲಿ ಇರಿಸ್ಕೊಳ್ಳೋದ್ರಿಂದ ನಿಮ್ ಕಾಲ್ ಮೇಲೆ ನೀವು ಸ್ವತಃ ನಿಂತ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಇದರಲ್ಲಿ.
ಹೌದು
ಸೊ ಸ್ವಾವಲಂಬಿ ಬದುಕನ್ನ ನಡೆಸೋದಕ್ಕೆ ಯಾರ ಮೇಲೂ ಡಿಪೆಂಡ್ ಆಗದೆ ಇರೋದಕ್ಕೆ ಅವಕಾಶ ಇದೆ ಅನ್ನೋದನ್ನ ಮೇಡಮ್ ಅವ್ರು ಹೇಳಿದ್ರು.
ಹೌದು ಸರ್.
ಮೇಡಮ್, ಇದು ಯಾವ ರೀತಿ ಸಹಾಯ ಆಗುತ್ತೆ ಮತ್ತೆ ಹೆಂಗ್ ವರ್ಕ್ ಮಾಡುತ್ತಿದ್ದು ಅಂತ?
ಸರ್, ಎಂಬ್ರಾಯ್ಡ್ರಿ ವರ್ಕ್ ಅನ್ನೋದು ಈಗ ಪ್ರತಿ ಒಂದು ಪ್ರತಿ ಗ್ರಾಮೀಣ ಭಾಗದಲ್ಲಿ ಹೋಗ್ತೀನಿ ಅಂತ ಅಂದ್ರು ಅವರು ಖಾಲಿ ಬ್ಲೌಸ್, ಬರೀ ವಿತ್ ಪ್ಲೇನ್ ಬ್ಲೌಸ್ ಯಾರು ಹಾಕೋ ಬರಲ್ಲ, ಎಲ್ಲರೂ ಚೆನ್ನಾಗ್ ಕಾಣಿಸ್ಬೇಕಂತ ಅನ್ಬಿಟ್ಟು ಏನೋ ಆದಷ್ಟು ಅವರಿಗೆ ಅಫೋರ್ಡ್ ಮಾಡೋಷ್ಟು ಅಟ್ಲೀಸ್ಟ್ ಒಂದ್ ವರ್ಕ್ ಮಾಡಿಸ್ಕೊಂಡು ಹೋಗ್ತಾರೆ.
ಓಕೆ, ಹೌದು, ಕರೆಕ್ಟ್, ಎಸ್, ಹೌದು,
ಒಂದ್ ಮದ್ವೆಗಾಗ್ಲಿ ಒಂದ್ ಫಂಕ್ಷನ್ ಆಗ್ಲಿ. ಹಿಂದೆ ಇತ್ತು ಲೈಕ್ ಪರ್ಟಿಕ್ಯುಲರ್ ಒಂದು ಮದ್ವೆಗೆ ಅಥವಾ ಅವ್ರ ಮನೆದು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಮಾತ್ರನೇ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳೋದು ಅಥವಾ ಒಳ್ಳೆ ಬಟ್ಟೆಗಳನ್ನ ತುಂಬಾ ಚೆನ್ನಾಗಿ ರೆಡಿಯಾಗಿ ಹೋಗುವಂತದ್ದು.
ಹ್ಮ್, ಹೌದು ಹೌದು
ಬಟ್ ಈಗ ಈಗಿನ ಜನರೇಷನ್ ಅಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ಸ್ ಆದ್ರೂನು, ಒಂದ್ ಸಣ್ಣ ನಾಮಕರಣ, ಒಂದ್ ಸತ್ ಸತ್ಯನಾರಾಯಣ ಪೂಜೆ ಏನೇ ಮಾಡ್ತೀವಿ ಅಂತ ಅಂದ್ರು ಅವ್ರು ಚೆನ್ನಾಗೇನೆ ಕಾಣಬೇಕು, ನಾ ವಿಭಿನ್ನವಾಗಿರ್ಬೇಕು ಅನ್ನೋದನ್ನ ಬಯಸ್ತಾರೆ.
ಹೌದು, ಫಸ್ಟ್ ಫಸ್ಟ್ ಹೌದು ಹೌದು ಹೌದು.
ಹಂಗಾಗಿ ಪ್ರತಿ ಒಂದ್ ಆಸ್ಪೆಕ್ಟ್ ಅಲ್ಲೂನು ಇದು ಉಪಯೋಗಕ್ಕೆ ಬರತ್ತೆ.
ಹೆಣ್ಮಕ್ಳಿಗೆ ಇದು ಸ್ಪೆಷಲಿ ಉಪಯೋಗ ಆಗುತ್ತೆ.
ಹೌದು
ಯಾಕಂದ್ರೆ ಒಂದ್ ಸಣ್ಣ ಫಂಕ್ಷನ್ ಇದ್ರು ಕೂಡ ಹೆಣ್ಮಕ್ಳು ಫಸ್ಟ್ ನಂಗೆ ಬ್ಲೌಸ್ ಪೀಸ್ ಅನ್ನ ಹೊಲ್ಸ್ಕೋಬೇಕು, ಇಲ್ಲ ಡ್ರೆಸ್ ಮೆಟೀರಿಯಲ್ ಚೆನ್ನಾಗಿರ್ಬೇಕು ಅಂತ ಥಿಂಕ್ ಮಾಡ್ತಾರೆ.
ಹೌದು, ವೆರಿ
ಸೊ ಅವರಿಗೆ ಮನೆಯಲ್ಲೇ ಇದನ್ನ ಯೂಸ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತ ಗೊತ್ತಾಯ್ತು.
ಹೌದು ಸರ್.
ಈಗ ಈಗ ಮನೆಯಲ್ಲೇ ಬೇಕು ಅಂತ ಇದ್ರೆ ಏನ್ ಮಾಡ್ಬೇಕು, ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮ್ಮನ್ನ?
ಸರ್, ನಾವು ಕೆಳಗಡೆ ನಿಮ್ಗೆ ಸ್ಕ್ರಾಲ್ ಆಗೋ ನಂಬರ್ಸ್ ಅಲ್ಲಿ ನಾವು ನಂಬರ್ಸ್ ಕೊಡ್ತೀವಿ, ಅದಕ್ಕೆ ನೀವು ಡಯಲ್ ಮಾಡ್ಬೋದು.
ಹ್ಮ್ ಓಕೆ ಓಕೆ
ಯಾರಿಗೆ ಕಾಲ್ ಮಾಡ್ ಮಾಡಿದಾಗ ನಾವು ಅವರಿಗೆ ಅವೈಲಬಲ್ ಇಲ್ಲ ಅಂತೀವೋ ಅದ್ರಲ್ಲೇ ವಾಟ್ಸ್ಆಪ್ ನಂಬರ್ಸ್ ಸೇಮ್ ಇದೆ. ಸೊ ಒಂದು ಮೆಸೇಜ್ ಹಾಕ್ಬೋದು, ಹಾಯ್ ನಂಗೆ ಮೆಷಿನ್ ಡೀಟೇಲ್ಸ್ ಕಳಿಸಿ ಅಂತ.
ಹ್ಮ್ ಹ್ಮ್
ಸೊ ನಾವು ಅವರಿಗೆ ಫುಲ್ ಇನ್ಫಾರ್ಮೇಶನ್ ಕಳಿಸ್ತೀವಿ.
okay okay
ನಂತರ ಅದ್ರಲ್ಲೂ ನಿಮ್ಗೆ ಟೈಪ್ ಮಾಡಕ್ಕೆ ಗೊತ್ತಿಲ್ಲ ಅನ್ನೋರಿಗೂ ಸಹ ಒಂದು ವಾಯ್ಸ್ ನೋಟ್ ಬಿಟ್ರು, ಒಂದ್ ವಾಯ್ಸ್ ನೋಟ್ ಕಳ್ಸಿದ್ರು ಸಾಕು, ನಾವು ಅವರಿಗೆ ರಿಪ್ಲೈ ಮಾಡ್ತೀವಿ.
okay ಎಸ್, ಹೇಗೆ ಕೆಲಸ ಮಾಡುತ್ತೆ ಮೇಡಮ್ ಇದು?
ಸರ್, ಇದ್ರಲ್ಲಿ ತುಂಬಾ ಕಡಿಮೆ ಆಪ್ಷನ್ಸ್, ನಿಮ್ಗೆ ನಾಲ್ಕು ಆಪ್ಷನ್ಸ್ ಅಲ್ಲಿ ಇಡೀ ಯಂತ್ರನ ಹೇಗೆ ಉಪಯೋಗಿಸ್ಕೋಬಹುದು ಅಂತ ಇದೆ.
ಹ್ಮ್ ನಾಲ್ಕೇ ಆಪ್ಷನ್.
ನಾಲ್ಕೇ ಆಪ್ಷನ್.
ಹಾಗಾದ್ರೆ ಈಗ ನನಗೆ ಎಜುಕೇಶನ್ ಇಲ್ಲ, ನನ್ಗೆ ಏನು ಗೊತ್ತಾಗಲ್ಲ ಅಂದ್ರೂ ಕೂಡ ಮನೆಯಲ್ಲಿ ಇದ್ಕೊಂಡು ಕೆಲಸ ಮಾಡ್ಬೋದು.
ಹೌದು ಸರ್, ಇದ್ರಲ್ಲಿ ಅದಕ್ಕೆ ನಾವು ಯಾವುದೇ ರೀತಿ ಅಕ್ಷರಗಳಲ್ಲಿ ಬರ್ದಿಲ್ಲ, ಬರೀ ನಿಮ್ಗೆ ಒಂದು ಪಿಕ್ಚರ್ ಮೂಲಕ ನಿಮ್ಗೆ ಈ ಆಪರೇಷನ್ಸ್ ಹೇಗ್ ವರ್ಕ್ ಆಗತ್ತೆ ಅನ್ನೋದನ್ನ ನಾವು ಮಾನಿಟರ್ ಅಲ್ಲಿ ತೋರಿಸ್ತೀವಿ.
ಹಾ
ಸೊ ವಿತಿನ್ ಎರಡೇ ದಿನದಲ್ಲಿ ಸಹ ನೀವು ಇದನ್ನ ಕಲಿಬಹುದು. ತುಂಬಾ ದಿನಗಳು, ಒಂದು ತಿಂಗಳು ಅಥವಾ ಆರ್ ತಿಂಗಳ ಅಭ್ಯಾಸ ಬೇಕಾ, ಯಾವ ತರದ್ದು ಬೇಕಾ, ಎರಡು ದಿನದಲ್ಲಿ ಕಂಪ್ಲೀಟ್ ಎಂಟೊಂಬತ್ತು ಅವರ್ ಎರಡು ದಿನಕ್ಕೆ ಸ್ಪೆಂಡ್ ಮಾಡಿದ್ರೆ ಅವ್ರು ಇಡೀ ಆಪರೇಷನ್, ಇಡೀ ಕೆಲಸವನ್ನ ಆರಾಮಾಗಿ ಕಲಿಬಹುದು.
ಹ್ಮ್ ಹ್ಮ್ ಓಕೆ, ಆರಾಮಾಗಿ ಕಲಿಬಹುದು.
ಹೌದು
ಈಗ ಈ ತರ ಬಟ್ಟೆಯನ್ನು ನೋಡಿದ ತಕ್ಷಣ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಟೈಲರಿಂಗು, ಸೊ ಟೈಲರಿಂಗ್ ಗೊತ್ತಿರ್ಬೇಕು, ನಾವು ಅದನ್ನು ಕಲ್ತಿರ್ಬೇಕು ಅಂತ ಒಂದ್ ತಲೆಗೆ ಬಂದ್ಬಿಡುತ್ತೆ. ಈಗ ಈ ವಿಡಿಯೋ ನೋಡೋರಿಗೆ ಸುಮಾರು ಜನರಿಗೆ ಅನ್ಸ್ಬೋದು, ನಾನ್ ಟೈಲರಿಂಗೇ ಕಲ್ತಿಲ್ಲ, ನನಗಾಗತ್ತಾ ಇದು ಅಂತ. ಸೊ ಅಂತವ್ರಿಗೆ ಏನ್ ಹೇಳ್ತೀರ ನೀವು?
ಸರ್, ಟೈಲರಿಂಗ್ ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಅಷ್ಟೇ, ಅವ್ರಿಗೆ ಗೊತ್ತಿದೆ ಅನ್ನೋದು ಒಂದು ಪ್ಲಸ್ ಪಾಯಿಂಟ್.
ಓಕೆ ಓಕೆ
ಗೊತ್ತಿಲ್ದೇ ಇರೋರಿಗೆ ಗೊತ್ತಿರೋರಿಗೂ ಏನ್ ಡಿಫ್ರೆನ್ಸ್ ಇದೆ ಅಂದ್ರೆ, ಅಕಸ್ಮಾತ್ ಇವರಿಗೆ ಏನಾದ್ರು ಹಾಕೋ ಮೆಥಡ್ ಅಲ್ಲಿ ಏನಾದ್ರು ಮಿಸ್ಟೇಕ್ ಆದ್ರೆ ಟೈಲರ್ಸ್ಗೆ ಒಂದು ನಾಲೆಜ್ ಇರುತ್ತೆ, ಅದು ಹೇಗೆ ಕರೆಕ್ಟ್ ಮಾಡ್ಕೋಬಹುದು ಅಂತ.
ಹಾ ಓಕೆ ಹ್ಮ್
ಬಟ್ ನಾನ್ ಟೈಲರ್ಸ್ ಯಾರು ಈ ಕೆಲಸದಲ್ಲಿ ಫಸ್ಟ್ ಇಂದನೂ ಅಭ್ಯಾಸ ಇಲ್ಲ ಅನ್ನೋರಿಗೆ ಇದಕ್ಕೂ ಅದನ್ನು ಸಹ ನಾವೇ ಅವರಿಗೆ ಟ್ರೈನಿಂಗ್ ಕೊಡ್ತೀವಿ.
ಹ್ಮ್ ಹ್ಮ್ ಓಹೋ,
ಎಲ್ಲಿ ಹಾಕ್ ಹಾಕ್ಬೇಕು, ಎಲ್ಲಿ ಹಾಕಿದ್ರೆ ಅದ್ ಸರಿ ಇರತ್ತೆ ಅನ್ನೋದನ್ನ ನಾವು ಐಡಿಯಾ ಕೊಡ್ತೀವಿ.
ಓಕೆ
ಅದನ್ನ ಅವರಿಗೆ ಕಲಿಕೆಯಲ್ಲಿ ನಾವು ತಿಳಿಸ್ಕೊಡ್ತೀವಿ.
ಹಾ
ಹಂಗಾಗಿ ಇದು ಟೈಲರ್ ಇರ್ಲೇಬೇಕು ಅನ್ನೋ ಯಾವ ನಾಲೆಜು ಎದಕ್ಕೆ ಅವಶ್ಯಕತೆ ಇಲ್ಲ
ಓಕೆ. ಈ ಮೆಷಿನರಿ ಅಂತ ಹೇಳಿದ್ರೆ ಈಗ ಇಷ್ಟೇನಾ ಮೇಡಮ್ ಇದು ಬರೋದು? ಇಷ್ಟೇ ಗಾತ್ರ ಇರುತ್ತಾ? ಇದ್ರಲ್ಲಿ ಏನಾದ್ರು ವ್ಯತ್ಯಾಸಗಳಿರುತ್ತಾ?
ಸರ್.
ಏನು?
ನಮ್ಮಲ್ಲಿ ಒಟ್ಟು ಐದು ತರ ಮಾಡೆಲ್ಸ್ ಇದೆ.
ಓಕೆ
ಇದು single head model.
ಹಾ ಹಾ
Single head machinery ಇಷ್ಟೇ ಸೈಜ್ ಬರುತ್ತೆ.
ಓಕೆ
ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ ನಿಮ್ಗೆ, ಮೂರ್ ತರ ವೆರೈಟೀಸ್ ಇದೆ.
ಓಕೆ ಓಕೆ
ಇದ್ರಲ್ಲೇ ನಿಮ್ಗೆ ಇನ್ನೂ ಒಂದು ಹೆಡ್ ಬರುತ್ತೆ ಅಂದ್ರೆ ಅದು ಡಬಲ್ ಹೆಡ್.
ಓಕೆ
ಈ ಇದ್ರಲ್ಲೂ ನಿಮ್ ಐದು ಮೆಷಿನ್ ಅಲ್ಲಿ ನಾವೇನ್ ತೋರಿಸ್ತಾ ಇದೀವಿ, ಪರ್ಟಿಕ್ಯುಲರ್ ಆಗಿ ಕಸ್ಟಮರ್ಸ್ ಗೆ ಏನು ಅವಶ್ಯಕತೆ ಇದೆ ಆ ಮೆಷಿನ್ ಅಷ್ಟೇ ನಾವು ಅವರ ಅವಶ್ಯಕತೆಗೆ ಕೊಡೋದು.
ಓಕೆ
ಎಲ್ಲಾ ಮೆಷಿನ್ ಹೈ ಲೆವೆಲ್ ಮೆಷಿನ್ ತಗೊಳ್ಳಿ ಅಂತ ನಾವು ಅಡ್ವೈಸ್ ಮಾಡಲ್ಲ.
ಓಕೆ
ಯಾಕಂದ್ರೆ ಈ ಉದ್ಯೋಗ ಯಾರಿಗೆ ಯಾವಾಗ ಏತಕ್ಕೆ ಉಪಯೋಗ ಆಗತ್ತೆ ಅದನ್ನಷ್ಟೇ ನಾವು ಸಜೆಸ್ಟ್ ಮಾಡ್ತೀವಿ.
ಹಾ ಹಾ
ಎಲ್ಲಾ ಜನರಿಗೂನು ಡಬಲ್ ಹೆಡ್ ತಗೊಳ್ಳಿ ಅಂತ ನಾವು ಪ್ರಿಫರ್ ಮಾಡಲ್ಲ.
ಹಾ ಹಾ ಓಕೆ ಓಕೆ ಪ್ರಾರಂಭದಲ್ಲಿರೋರಿಗೆ ನೀವು ಹೇಳೋದು ಸಿಂಗಲ್ ಹೆಡ್ ಸಾಕಾಗುತ್ತೆ.
ಸಿಂಗಲ್ ಹೆಡ್ ಸಾಕು.
ಸೊ
ಮತ್ತೆ ಅವರ ಅವ್ರಿಗೆ ಏನೋ ಒಂದು ಕಲ್ಪನೆ ಇಟ್ಕೊಂಡ್ ಬರ್ತಾರಲ್ಲ, ನಾನು ಈ ಕೆಲ್ಸಗಳನ್ನೆಲ್ಲ ಈ ಮೆಷಿನ್ ಅಲ್ಲಿ ಮಾಡ್ಬೋದು ಅಂತ, ಆ ಕೆಲ್ಸಗಳನ್ನೆಲ್ಲ ಯಾವ ಮೆಷಿನ್ ಕೊಡುತ್ತೆ ಆ ಮೆಷಿನ್ ನಾವು ಸಜೆಸ್ಟ್ ಮಾಡ್ತೀವಿ ಹಾಗೆ.
ಎಸ್ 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 ಈಗ ನಾವು ಬೆಂಗಳೂರಲ್ಲಿ ಮಡಿವಾಳ ಸಮೀಪ ಇದ್ದೀವಿ. ಸೊ ಇಲ್ಲಿ ನಿಮ್ಮ ಕಚೇರಿ ಇದೆ.
ಹ್ಮ್
ಈ ವಿಡಿಯೋನ ಯಾರೋ ಒಂದು ಹಳ್ಳಿಲಿ, ರಾಯಚೂರಿನ ಯಾವುದೋ ಒಂದು ಭಾಗದ ಯಾವ್ದೋ ಒಂದು ಹಳ್ಳಿಲಿ ಯಾರೊಬ್ರು ನೋಡಿದ್ರಂದ್ರೆ ಅವ್ರಿಗೆ ಹೆಂಗ್ ತಲುಪ್ಸೋದು ನಾವು?
ಹ್ಮ್
ಇದು ಇದು ಅವ್ರು ಇಲ್ಲಿಗೆ ಬರ್ಬೇಕಾ ಅಥವಾ ಅವ್ರ ಮನೆಗೆ ನೀವು ತಲುಪಿಸ್ತೀರಾ ಹೇಗೆ ಅಂತ?
ಸರ್, ಒಂದು ಏನಂದ್ರೆ ಒಂದು ನಮ್ ಫಸ್ಟ್ ಟೈಮು ಅವರು ಸೆಂಟರ್ಸ್ ಗೆ ಬನ್ನಿ ಅಥವಾ ನಮ್ಮ ಬ್ರಾಂಚಸ್ ಎಲ್ಲಿದೆ ಅಲ್ಲಿಗೆ ಬನ್ನಿ ಅಂತ ನಾವು ಕರಿತೀವಿ.
Okay
ಯಾಕೆ ಕರಿತೀವಿ ಅಂದ್ರೆ ಸಿ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾವ್ ಎಲ್ಲವನ್ನೂ ನಾವು ಫೋನ್ ಮೂಲಕ ಮೂಲಕ ತಿಳಿಸಕ್ಕಾಗಲ್ಲ, ಅಥವಾ ನಾವು ಕಳ್ಸಿರೋ ಇನ್ಫಾರ್ಮೇಶನ್ ಅವರಿಗೆ ಅವು ಅವರಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಬೇಸಿಕ್ ಆಗಿ ನಾವು ಕಳ್ಸ್ಬೋದು ಅಷ್ಟೇ.
okay yes yes yes
but ಇದು ಹೇಗ್ ವರ್ಕ್ ಆಗತ್ತೆ, ಮೆಷಿನ್ ಹೇಗಿದೆ, ಏನೇನೆಲ್ಲ ಮಾಡ್ಬೋದು ಇದ್ರಲ್ಲಿ, ಮತ್ತ ಅವ್ರಿಗೆ ಒಂದು ಕ್ವೆಶನ್ ಮಾರ್ಕ್ ಇರುತ್ತೆ.
hmm
ಒಬ್ಬ ಶುರು ನಾನ್ ಟೈಲರ್ಸ್ ಇರ್ತಾರೆ, ಒಬ್ರು ಶುರು ಮಾಡೋರು ಇದ್ದಾರೆ, ಅಂತವರಿಗೆ ನಾನು ಎಲ್ಲಿ ಹಾಕಿದ್ರೆ ಯಾರನ್ನ ಅಪ್ರೋಚ್ ಮಾಡ್ಬೇಕು, ಇದೆಲ್ಲ ಮಾಹಿತಿಯನ್ನು ನಾವು ಫೋನ್ ಮೂಲಕ ತಲುಪ್ಸಕ್ಕಾಗಲ್ಲ.
okay
ಹಂಗಾಗಿ ನಾವು ಫಸ್ಟ್ ಸೆಂಟರ್ಸ್ ನೋಡಿ ಎಲ್ ಎಲ್ಲವನ್ನು ತಿಳ್ಕೊಳ್ಳೋದಕ್ಕೆ ಒಂದ್ಸತಿ ಕರಿತೀವಿ, ಬಂದು ನೋಡ್ಕೊಂಡು ನೀವು ನೆಕ್ಸ್ಟ್ ಡಿಸಿಷನ್ ಮಾಡೋದಕ್ಕೆ ಒಂದ್ ಅವಕಾಶ ಆಗತ್ತೆ ಅನ್ನೋ ತರ.
ಸರಿ. ಹ್ಮ್ okay okay
ಇದು ಅವರು ಯಾವ್ದೇ ಭಾಗದಲ್ಲಿ, ಭಾರತದಲ್ಲಿ ಯಾವ್ದೇ ಭಾಗದಲ್ಲಿ ಇದ್ರೂ ಸಹ ಅವ್ರ ಮನೆಗೆ ಮೆಷಿನ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರತ್ತೆ.
okay super madam. ಈಗ ಇಲ್ಲೆಲ್ಲ ಕೆಲಸಗಳನ್ನ ನೀವು ಮಾಡಿದೀರಾ, ಇದೆಲ್ಲ ಇದೇ ಮಿಷನ್ ಮಾಡಿರೋದಾ?
ಹೌದು ಸರ್.
ಓಕೆ, ಇದು ಒಂದ್ಸಲ ನಮ್ಗೆ ತೋರಿಸ್ಬೋದಾ ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ?
ಹಾ ಹಾ ಶೂರ್.
ಆನ್ ಸ್ಕ್ರೀನ್ ತೋರ್ಸೋಣ. ಓಕೆ ಮೇಡಮ್, ಈಗ ಮೆಷಿನರಿ ಬಗ್ಗೆ ನಾವು ಮಾಹಿತಿಯನ್ನ ತಗೊಂತಾ ಇದ್ವಿ. ಇದು ಹೇಗ್ ವರ್ಕ್ ಮಾಡುತ್ತೆ ಅನ್ನೋದನ್ನ ನೀವಿಲ್ಲಿ ನಾನು ಬಂದಾಗ ವರ್ಕ್ ಮಾಡ್ತಾ ಇದ್ರಿ, ಆಕ್ಚುಲಿ ಇಷ್ಟು ಕೆಲಸವನ್ನ ಮಾಡಿದ್ರಿ.
ಓಕೆ, ಹೌದು
ಸೊ ಇವರನ್ನ ಸ್ಟಾಪ್ ಮಾಡಿಸ್ಕೊಂಡು ನಮಗೂ ತೋರಿಸಿ ಅಂತ ಕೇಳಿದೆ, ಹಾಗಾಗಿ ಇವರು ತೋರಿಸ್ತೀನಿ ಅಂತ ಹೇಳಿದ್ರು. ಮೇಡಮ್, ಹೇಗ್ ವರ್ಕ್ ಆಗುತ್ತೆ ಅನ್ನೋದನ್ನ ಒಂದ್ಸಲ ತೋರಿಸಿ. ಮತ್ತೆ ಇದು ವೈಫೈ ಮೂಲಕ ಆಗುತ್ತಾ, ಬ್ಲೂಟೂತ್ ಮೂಲಕ ಆಗುತ್ತಾ, ನಮ್ ಡಿಸೈನ್ ಯಾವ ರೀತಿ ನಾವು ಇಟ್ಕೋಬೇಕು? ಯಾಕಂದ್ರೆ ಇಲ್ಲಿ ಒಂದು ಬುಕ್ ಇದೆ ನೋಡಿ, ಇಲ್ಲಿ ಸೇಲ್ಸ್ ಇರ್ಬೋದು, ಟ್ರೈನಿಂಗ್ ಇರ್ಬೋದು, ಸ್ಪೇರ್ ಪಾರ್ಟ್ಸ್ ಇರ್ಬೋದು, ಸರ್ವಿಸ್ ಇರ್ಬೋದು, ಡಿಸೈನಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ, ಈ ಒಂದು ಆಫೀಸಲ್ಲಿ ಸಿಗುತ್ತೆ. ಮತ್ತೆ ಒಂದಿಷ್ಟು ಡಿಸೈನ್ಸ್ ಗಳನ್ನ ಇಲ್ಲಿ ಇಟ್ಟಿದ್ದಾರೆ ಮೇಡಮ್. ಅಂದ್ರೆ ಮಗುವಿನ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಬ್ಲೌಸ್ ಪೀಸ್ ಇರ್ಬೋದು, ಅಥವಾ ಸ್ಯಾರಿಗೆ ಯಾವ ತರ ಮಾಡಬಹುದು, ಡ್ರೆಸ್ ಪೀಸ್ಗೆ ಯಾವ ತರ ಎಂಬ್ರಾಯ್ಡ್ರಿ ಮಾಡಬಹುದು, ಎಲ್ಲದ್ರ ಬಗ್ಗೆ ಮಾಹಿತಿ ಇದೆ.
ಹೌದು ಸರ್.
ಸೊ ಇಷ್ಟೆಲ್ಲ ಡಿಸೈನ್ಸ್ ಗಳನ್ನ ಮಾಡಬಹುದಾ ಮೇಡಮ್ ಇದ್ರಲ್ಲಿ?
ಹಾ ಹೌದು ಸರ್. ಇದ್ರಲ್ಲಿ ಬರೀ ನೀವು ಬ್ಲೌಸ್ ಎಂಬ್ರಾಯ್ಡಿಂಗ್ ಅಷ್ಟೇ ಅಲ್ಲ, ಸ್ಯಾರಿ ಆಗಿರ್ಬೋದು, ಲೆಹಂಗಾ, ಕುರ್ತಾ ಮತ್ತೆ ಟಿ ಶರ್ಟ್ ಲೋಗೋಸ್ ಬರುತ್ತೆ ಗೊತ್ತಾ, ಅದನ್ನು ಕೂಡ ಮಾಡ್ಬೋದು.
ಹಾ ಓಕೆ
ಅದಲ್ದೇ ನೀವು ಫೋಟೋ ಎಂಬ್ರಾಯ್ಡಿಂಗ್ ಕೂಡ ಮಾಡ್ಕೋಬಹುದು ಸರ್.
ಓಹೋ,
ಫೋಟೋ ಎಂಬ್ರಾಯ್ಡಿಂಗ್ ಮಾಡಿ ಆತರ ಫ್ರೇಮ್ ಎಲ್ಲ ಮಾಡಿಸ್ಕೋಬಹುದು ನೀವು.
ಈಗ ಅಲ್ಲಿ ಒಂದು ಕೊರಗಜ್ಜನ ಫೋಟೋ ಇದೆ ನೋಡಿ, ಅದು ಇದ್ರಲ್ಲೇ ಮಾಡಿದ್ದಾರೆ.
ಹೌದು, ಹಾ ಹೌದು ಸರ್, ಇದೇ ಮಷೀನ್ ಅಲ್ಲಿ ಮಾಡಿರೋದು.
Wow, okay okay thread work, okay okay super.
ಅದು thread work. ಹಾ
ಈಗ ಇದು ಹೇಗಾಗುತ್ತೆ ಅಂತ ತೋರಿಸಿ ಮೇಡಮ್.
ಓಕೆ, ನಾನು ತಿಳಿಸ್ಕೊಡ್ತೀನಿ ಸರ್.
ಹಾ
ಇದು ನಿಮ್ಗೆ ಸಿಂಗಲ್ ಹೆಡ್ ಮಷೀನ್ ಆಗಿರುತ್ತೆ ಸರ್.
ಹಾ ಹಾ
ಇದ್ರಲ್ಲಿ ನಿಮ್ಗೆ ಟ್ವೆಲ್ ನೀಡಲ್ ಇರುತ್ತೆ. ನೀವು ಟ್ವೆಲ್ ಕಲರ್ ಥ್ರೆಡ್ ಹಾಕೋಬಹುದು.
ಓ ಇಲ್ಲಿ.
ಹಾ ಹೌದು.
ಹಾ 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 ಹಾ
ಇದೇನಂದ್ರೆ ನಿಮ್ಗೆ frame size twenty by thirty two inches frame size ಬರುತ್ತೆ ಸರ್.
ಹಾ ಓಕೆ
ಮತ್ತೆ ನಿಮ್ಗೆ ಟೆನ್ ಇಂಚಸ್ ಡಿಸ್ಪ್ಲೇ ಬರುತ್ತೆ. ಮೇನ್ ನಿಮ್ಗೆ ಡಿಸ್ಪ್ಲೇ ಇಲ್ಲ ಸರ್ ಎಲ್ಲ ವರ್ಕ್ ಇರೋದು. ಇದ್ರಲ್ಲಿ ಇರೋದೇ ನಿಮ್ಗೆ ನಾಲ್ಕು ಆಪ್ಷನ್ ಇರುತ್ತೆ. ಇದು ಯಾವ ತರ ಅಂದ್ರೆ ನಾವು ನಿಮ್ಗೆ ಮೂರ್ ಸಾವಿರ ಡಿಸೈನ್ ಪ್ರೊವೈಡ್ ಮಾಡ್ತೀವಿ, ಅಂದ್ರೆ ಪೆನ್ ಡ್ರೈವ್ ಅಲ್ಲಿ.
ಓಕೆ ಮೂರು ಸಾವಿರ ಡಿಸೈನು.
ಹೌದು, ನಮ್ ಕಡೆಯಿಂದಾನೇ ಫ್ರೀ ಆಗಿ ಪ್ರೊವೈಡ್ ಮಾಡ್ತೀವಿ.
ಓಕೆ. ಹಾ ಹಾ
ಇದೇನಂದ್ರೆ ಜಸ್ಟ್ ನೀವು ಪೆನ್ ಡ್ರೈವ್ ಆಡ್ ಮಾಡ್ಬೇಕು
ಹಾ ಹಾ ಹಾ
ಈ ತರ.
ಹಾ
ನೆಕ್ಸ್ಟ್ ನೀವು ಇಲ್ಲಿ ಪೆನ್ ಡ್ರೈವ್ ಆಪ್ಷನ್ ಹೋಗ್ಬಿಟ್ಟು ಇಲ್ಲಿ ನಿಮ್ಗೆ ನಾವು ನಿಮ್ಗೆ ಫೈವ್ ಕ್ಯಾಟ್ಲಾಗ್ ಸೆಟ್ ಕೂಡ ಕೊಡ್ತೀವಿ ಸರ್.
ಹಾ
ಈಗ ನೀವು ಒಂದ್ ಸೆಟ್ಟಿಗೆ ಹೋದ್ರೆ ಆ ಡಿಸೈನ್ ನೀವು ಸೆಲೆಕ್ಟ್ ಮಾಡ್ಬೋದು.
ಹಾ
ಈಗ ನೋಡಿ, ಈ ತರ ಡಿಸೈನ್ಸ್ ಇರುತ್ತೆ. ಅಂದ್ರೆ ನೀವು ಪೆನ್ ಡ್ರೈವ್ ಇಂದ ಟ್ಯಾಬಿಗೆ ಸೆಲೆಕ್ಟ್ ಮಾಡ್ಕೋಬಹುದು.
ಓಕೆ.
ನೆಕ್ಸ್ಟ್ ನೀವೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೀವು ಬ್ಯಾಕ್ ಬಂದ್ಬಿಟ್ಟು ಇದ್ ನೋಡಿ ಸರ್, ಇದಿರೋದೇ ನಾಲ್ಕು ಆಪ್ಷನ್.
ಹಾ
ಫಸ್ಟ್ ಆಪ್ಷನ್ ಡಿಸೈನ್ ಸೆಲೆಕ್ಟ್ ಮಾಡೋದಿರತ್ತೆ.
ಹಾ
ನಿಮ್ಗೆ ಸೆಕೆಂಡ್ ಆಪ್ಷನ್ ಬಂದು ನಿಮ್ಗೆ ರೊಟೇಷನ್ ಇರುತ್ತೆ ಸರ್. ಅಂದ್ರೆ ನಿಮ್ಗೆ ಡಿಸೈನ್ ಯಾವ ಕಡೆ ಬೇಕಂತ ನೀವು ಡಿಸೈನ್ ರೊಟೇಟ್ ಮಾಡ್ಕೋಬಹುದು.
ಓಕೆ. ಹಾ ಓಕೆ
ನೆಕ್ಸ್ಟ್ ನಿಮ್ಗೆ ಮೂರನೇ ಆಪ್ಷನ್ ಇರುತ್ತೆ, ಕಲರ್ ಸೆಲೆಕ್ಷನ್ ಇರುತ್ತೆ. ನೆಕ್ಸ್ಟ್ ನಿಮ್ಗೆ ನಾಲ್ಕನೇ ಆಪ್ಷನ್ ನಿಮ್ಗೆ ಯಾವ ಪ್ಲೇಸಿಗೆ ಬೇಕಂತ ನೀವು ಫ್ರೇಮ್ ನ ಸೆಟ್ ಮಾಡ್ಕೋಬಹುದು.
ಓಕೆ ಓಕೆ. ಹಾ ಹಾ.
ಇವೆಲ್ಲ ಸೆಟ್ ಮಾಡ್ಕೊಂಡಾದ್ಮೇಲೆ ನೀವು ರನ್ ಮಾಡ್ಬೋದು ಸರ್. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ತರ ಅಂತ.
ಓಹೋ ಹೋ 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 ವಾವ್.
ಈಗ ನೋಡಿ, ಆಲ್ರೆಡಿ ಇದು ಸೆಟ್ ಆಗಿದೆ. ಫುಲ್ ಈ ತರ ಎಲ್ಲ ಸೆಟ್ ಆದ್ಮೇಲೆ ನೀವು ಜಸ್ಟ್ ಆನ್ ಮಾಡದೆ ಅದ್ರ ರನ್ ಆಗತ್ತೆ.
ಓ, ಸ್ಟಾರ್ಟ್ ಆಯ್ತು.
ಹೌದು ಸರ್.
ಓಕೆ ಓಕೆ. ಇದು ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟು ಕೆಲಸ ನಡೀತಿದೆ ಅದೆಲ್ಲ ಇಲ್ಲಿ ತೋರಿಸುತ್ತಾ ಇದು?
ಹಾ ಹೌದು ಸರ್, ನಿಮ್ಗೆ ಎಲ್ಲ ಫುಲ್ ಟ್ಯಾಬ್ ಅಲ್ಲೇ ತೋರ್ಸುತ್ತೆ. ನಿಮ್ಗೆ ಇದು ಎಷ್ಟು ಸ್ಟಿಚಿಂಗ್ ಬೀಳತ್ತೆ ಅಂತಾನು ತೋರ್ಸುತ್ತೆ, ಮತ್ತೆ ನಿಮ್ಗೆ ಎಷ್ಟು ಟೈಮ್ ಅಲ್ಲಿ ಆ ಡಿಸೈನ್ ಕಂಪ್ಲೀಟ್ ಆಗತ್ತೆ ಅಂತಾನು ನಿಮ್ ಟ್ಯಾಬ್ ಅಲ್ಲೇ ತೋರಿಸ್ಬಿಡತ್ತೆ.
ಹಾ. ಓ, ಇದು ಫೋರ್ಟಿ ಫೋರ್ ಮಿನಿಟ್ಸ್ ಬೇಕು ಅಂತ.
ಹೌದು, ಸ್ಟಿಚಸ್ ಹೌದು, ಇಪ್ಪತ್ತೊಂಬತ್ ಸಾವಿರದ ಎಂಟುನೂರ ಎಂಬತ್ತೈದು ಸ್ಟಿಚಸ್ ಬೀಳತ್ತೆ ಅಂತ.
ಇದು ಇಪ್ಪತ್ತೊಂಬತ್ತು ಸಾವಿರ ಸ್ಟಿಚಸ್ ಹೊಡಿಬೇಕಾ ಅದು?
ಮತ್ತೆ ಅದು ಎಷ್ಟು ಸ್ಟಿಚಸ್ ಆಲ್ರೆಡಿ ಬೀಳ್ತಿದೆ ಅಂತಾನು ತೋರ್ಸತ್ತೆ.
ಓಕೆ.
ಇಲ್ಲಿ ನೋಡಿ, ಇದು ಕಲರ್ ಎಲ್ಲ ಆಗಿರೋದು, ಇದು ಇದು ಆಲ್ರೆಡಿ ನಿಮ್ಗೆ ಡಿಸೈನ್ ಆಗಿದೆ ಅಂತ.
ಹಾ ಹಾ ಹಾ. ಓಕೆ.
ಇನ್ನೆಷ್ಟು ಡಿಸೈನ್ ಆಗ್ಬೇಕು ಅಂತಾನು ಅಲ್ಲೇ ನಿಮ್ಗೆ ತೋರ್ಸ್ಬಿಡತ್ತೆ.
ಈಗ ಇದು ಆಲ್ರೆಡಿ ಆಗಿರೋದು, ಇದು ಈಗ ಮಾಡ್ತಾ ಇರೋದು.
ಹೌದು, ಇನ್ ಹೌದು, ನಿಮ್ಗೆ ಅಲ್ಲೂ ಕೂಡ ಶೋ ಆಗ್ತಿದೆ.
ಓಕೆ, ನೋಡಿ ಇಲ್ಲಿ ಏನ್ ತೋರಿಸ್ತಿದೆ ಸೇಮ್ ಇಲ್ಲಿ ಶೋ ಆಗ್ತಿದೆ ನೋಡಿ. ಎಸ್, ವಾ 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 ವಾ.
ನೀವು ಎಷ್ಟ್
ಏ ಮತ್ತೆ ಏನು ಕೈ ಅಲ್ಲಾಡ್ಸೋದು, ಏನು ಮಾಡೋ ಅವಶ್ಯಕತೆ ಇಲ್ಲ, ಬಿಟ್ಟು ಬಿಟ್ರೆ ಆಯ್ತಾ?
ಆ ಹೌದು ಸರ್. ಏನಂದ್ರೆ ಇವಾಗ
ಈ ಈ ನೂಲು ಸಿಕ್ಕಾಕೊಳ್ಳೋದು ಆತರ ಏನು ಆಗಲ್ಲ.
ಇಲ್ಲ ಸರ್, ಏನಂದ್ರೆ ಈಗ ನೀವು ಒಂದ್ ಡಿಸೈನ್ ಸೆಲೆಕ್ಟ್ ಮಾಡಿದಿರಿ ಅಂದ್ರೆ ಆಟೋಮೆಟಿಕ್ ಅದೇ ರನ್ ಆಗ್ತಿರತ್ತೆ.
ಓಕೆ
ಈಗ ಮಿಸ್ ಆಗಿ ಏನಾದ್ರು ಥ್ರೆಡ್ ಕಟ್ ಆದ್ರೂ ಕೂಡ ಆಟೋಮೆಟಿಕ್ ಸ್ಟಾಪ್ ಆಗತ್ತೆ. ಮತ್ತೆ ಇಲ್ಲಿ ನಿಮ್ಗೆ ಗ್ರೀನ್ ಲೈಟ್ ಕಾಣಿಸ್ತಿದ್ಯಲ್ಲ, ಅದು ರೆಡ್ ಲೈಟ್ ಬರುತ್ತೆ, ಮತ್ತೆ ಅದು ಬೀಟ್ ಸೌಂಡ್ ಮಾಡತ್ತೆ.
ಓಕೆ. ಹಾ.
ಅವಾಗ ಬಂದ್ ನೀವು ಥ್ರೆಡ್ ಹಾಕ್ಬೋದು ಸರ್.
ಓಕೆ. ಓಹೋ ಹೋ ಹೋ
ನಿಮ್ಗೆ ಬಾಬಿನ್ ಥ್ರೆಡ್ ಖಾಲಿ ಆದ್ರೂ ಆಟೋಮೆಟಿಕ್ ಸ್ಟಾಪ್ ಆಗತ್ತೆ. ಮತ್ತೆ ಇನ್ನೂ ಒಂದೇನಂದ್ರೆ ಈಗ ನಿಮ್ದು ಫುಲ್ ಡಿಸೈನ್ ಕಂಪ್ಲೀಟ್ ಆಯ್ತು ಅಂದ್ರೆ ಆಟೋಮೆಟಿಕ್ ಸ್ಟಾಪ್ ಆಗತ್ತೆ.
ಓಕೆ.
ಇದ್ರ ಮುಂದೆ ನಿಲ್ಲೋ ಅವಶ್ಯಕತೆ ಇರಲ್ಲ.
ಏನಿಲ್ಲ ಅವಶ್ಯಕತೆ ಇಲ್ಲ.
ಹೌದು, ರನ್ ಆಗತ್ತೆ.
ಫೋರ್ಟಿ ಫೋರ್ ಮಿನಿಟ್ಸ್ ಅದೇ ರನ್ ಆಗುತ್ತೆ.
ಹೌದು
ಮತ್ತೆ ಬೇಕು ಅಂದ್ರೆ ನಾವು ಬೇರೆ ಡಿಸೈನ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮ್ಗೊಂದಿಷ್ಟು ಟೈಮ್ ಬೇಕಾಗುತ್ತೆ.
ಹೌದು.
ಎಸ್, ನೋಡಿ ಒಂದು ಚೂರು ಮೈಕೈ ನೋವು ಇಲ್ಲ, ಇದು ಕೆಲಸ ತುಂಬಾ ಈಸಿ ಆಗಿದೆ. ಮೇಡಮ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. ಮೇಡಮ್, ಇದೇ ತರದ ಬೇರೆ ವರ್ಕ್ ಗಳನ್ನ ಮಾಡಿರೋದನ್ನ ಏನಾದ್ರು ನಮ್ಗೆ ತೋರಿಸ್ಬೋದಾ?
ಹಾ ಹೌದು ಸರ್, ನಾನು ಈ ಮಷೀನ್ ಅಲ್ಲಿ ನಾವು ಯಾವ್ಯಾವ ವರ್ಕ್ ಮಾಡಿದೀರಿ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ ಸರ್.
ಓಕೆ ಓಕೆ ಎಸ್.
ಇಲ್ಲಿ ನೋಡ್ಬೋದು ಸರ್, ಇದೆಲ್ಲ ನಮ್ಮ ಮಷೀನ್ ಅಲ್ಲೇ ಮಾಡಿರೋದು.
ಹಾ, ವಾ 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 ವಾ. ಓಕೆ, ಇದು ಸಿಕ್ಕಾಪಟ್ಟೆ ದಪ್ಪ ಇದೆ, ಇಷ್ಟು ದಪ್ಪಕ್ಕೂ ಕೂಡ ಆಗುತ್ತಿದು.
ಆ ಹೌದು ಸರ್, ನೀವು ಜೀನ್ಸ್ ಕ್ಲಾತ್ ಎಲ್ಲಾ ತರದ್ದು ಕ್ಲಾತ್ ಸರ್.
ಹಾ ಹಾ ಹಾ.
ಈಗ ನೆಟೆಡ್ ಕ್ಲಾತ್ ಮೇಲೂ ನೀವು ರನ್ ಮಾಡ್ಬೋದು.
ಓಕೆ ಓಕೆ, ಇದೆಲ್ಲ ಇದ್ರಲ್ಲೇ ಆಗಿದ್ದ ಮೇಡಮ್ ಇದು?
ಹಾ ಹೌದು ಸರ್, ಇದೆಲ್ಲ ನಮ್ಮ ಮಷೀನ್ ಅಲ್ಲೇ ಮಾಡಿರೋದು.
ನೋಡಿ, ಸೂಪರ್ ಮೇಡಮ್. ಇದು
ಹಾ ಇದು ಇದು ಕೂಡ ಸರ್, ಈಗ ನೀವು ನೋಡ್ಬೋದು.
ಹ್ಮ್
ಇಲ್ಲಿ ನೋಡಿ,
ವಾ ವಾ.
ಇದ್ ನೋಡಿ ಸರ್, ಇದು ನಿಮ್ಗೆ ಫುಲ್ ಗ್ರ್ಯಾಂಡ್ ಡಿಸೈನ್ ಆಗಿರತ್ತೆ, ನೋಡ್ಬೋದು.
ಹಾ ಹಾ ಹಾ.
ನೋಡಿ, ನೀವು ಇದು ಮಿರರ್ ವರ್ಕ್ ಎಲ್ಲ ನೀವು ಇದೇ ಮಷೀನ್ ಅಲ್ಲಿ ಮಾಡ್ಕೋಬಹುದು.
ಹ್ಮ್ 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 ಈಗ ಒಂದು ಬ್ಲೌಸ್ ಪೀಸ್ ಅಂದ್ರೆ ಐದ್ ಸಾವಿರ ಆರ್ ಸಾವಿರ ತಗೊಂತಾರಲ್ಲ.
ಹಾ ಹೌದು ಸರ್.
ಸೊ ನೋಡಿ, ಇಲ್ಲಿ ಬಂದ್ರೆ ಈ ತರ ಮಿಷಿನ್ ಇದ್ರೆ ನೂರ ಇನ್ನೂರು ರೂಪಾಯಲ್ಲಿ ಕೆಲಸ ಮುಗ್ದೋಗ್ಬಿಡುತ್ತೆ. ಹಾ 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 ಇಷ್ಟೊಂದು ವರ್ಕ್ ಗಳನ್ನ ಮಾಡು ಈ ತರದ್ದು ಮೂರು ಸಾವಿರ ಡಿಸೈನ್ಸ್ ಅನ್ನ ನೀವು ಕೊಡ್ತೀರಿ,
ಡಿಸೈನ್ ನಾವೇ ಪ್ರೊವೈಡ್ ಮಾಡ್ತೀವಿ. ಮೂರ್ ಸಾವಿರ ಡಿಸೈನ್ ಅಲ್ದಾನೆ ಇನ್ನ ಎಕ್ಸ್ಟ್ರಾ ಡಿಸೈನ್ ಅಂದ್ರೆ ನೀವು ಕಸ್ಟಮೈಸ್ ಮಾಡಿಸ್ಕೋಬಹುದು ಸರ್.
ಮಾಡಿಸ್ಕೋಬಹುದು.
ಹೌದು.
ಹಾ ಹಾ ಹ್ಮ್ ಹ್ಮ್ ಎಸ್ ಮೇಡಮ್, ಈಗ ಮೆಷಿನ್ ಜೊತೆಗೆ ಬೇರೆ ಏನೆಲ್ಲ ಕಿಟ್ ಅಲ್ಲಿ ಏನೋ ಬರುತ್ತೆ ಅಂತ ಹೇಳಿದ್ರು, ಒಂದ್ ಕಿಟ್ ಅನ್ನ ಕೊಡ್ತೀವಿ ಅಂತ ಮೇಡಮ್ ಹೇಳಿದ್ರು, ಅದ್ರಲ್ಲಿ ಏನೆಲ್ಲ ಬರುತ್ತೆ?
ಹಾ ಹಾ ಹೌದು ಹೌದು. ನಿಮ್ಗೆ ಮಷಿನ್ ಜೊತೆ ಏನೇನ್ ಬರುತ್ತೆ ಅಂದ್ರೆ ಬಾಬಿನ್ ವೆಲ್ಡಿಂಗ್ ಮಷಿನ್ ಬರುತ್ತೆ, ಟ್ವೆಲ್ ಥ್ರೆಡ್ ಬರುತ್ತೆ, ಜರಿ ಥ್ರೆಡ್, ಬಾಬಿನ್ ಕೋನು, ಮತ್ತೆ ನೋಡಿ sir five catalogue book, design catalogue book ಸಿಗತ್ತೆ ನಿಮ್ಗೆ.
ಹಾ ಓಕೆ, ಓ ಈ ತರದ ಫೈವ್ ಬುಕ್ಸ್ ಸಿಗುತ್ತೆ,
ಹೌದು ಹೌದು. ಮತ್ತೆ ಈಗ ನೀವು ಶರ್ಟಿಗೆ ಲೋಗೋಸ್ ಎಲ್ಲ ಹಾಕಕ್ಕೆ ನಿಮ್ಗೆ ಫ್ರೇಮ್ ಸೆಟ್ ಕೂಡ ಸಿಗತ್ತೆ, ಫೈವ್ ಫ್ರೇಮ್ ಸೆಟ್ ಸಿಗತ್ತೆ, ನೋಡ್ಬೋದು.
ಕೊಡಿ ನೋಡೋಣ ಅದು. ಓಹೋ ಹೋ, ಓಕೆ, ಹಾ ಹಾ
ಇದು ಫೈವ್ ಫ್ರೇಮ್ ಸೆಟ್ ಕೂಡ ಸಿಗತ್ತೆ. ಇದಲ್ಲದೆ ನಿಮ್ಗೆ ಟೂಲ್ ಟೂಲ್ ಕಿಟ್ ಕೂಡ ಸಿಗತ್ತೆ, ಒಂದು ಯು ಪಿ ಎಸ್ ಸಿಗತ್ತೆ, ಮತ್ತೆ ಕ್ಯಾನ್ವಾಸ್ ರೋಲ್, ಇದು ಫುಲ್ ರೋಲ್ ಕೂಡ ಒಂದ್ ಸಿಗತ್ತೆ ಸರ್.
ಓಕೆ
ಮತ್ತೆ one year guarantee plus warranty ಇರೋ ಕಾರ್ಡ್ ಕೂಡ ಸಿಗತ್ತೆ ನಿಮ್ಗೆ.
ಓಕೆ, ಇಷ್ಟೆಲ್ಲ ಸಿಗುತ್ತೆ.
ಹೌದು
ಓಕೆ, ನೋಡಿ ವೀಕ್ಷಕರೇ, ಒಂದು ಕಿಟ್ಟು ಫ್ರೀ ಆಗಿ ಕೊಡ್ತಾರೆ ಈ ಮಿಷಿನ್ ಜೊತೆಗೆ. ಅದರಲ್ಲಿ ಇಷ್ಟು ಐಟಮ್ಗಳು ಇರುತ್ತೆ. ಇದು ಯಾವ್ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಬಹುಶಃ ನೀವು ಇಲ್ಲಿಗೆ ಬಂದ್ರೆ ಎರಡು ದಿನದಲ್ಲಿ ನಿಮ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ಇವರು ಇಲ್ಲಿ ನಿಮ್ಗೆ ಪ್ರೊವೈಡ್ ಮಾಡ್ತಾರೆ. ಜೊತೆಗೆ ನಿಮ್ಮ ಊರಿಗೆ ಬಂದು ಕೂಡ ಮಾಹಿತಿಯನ್ನ ಇವರು ಕೊಡ್ತಾರೆ. ನೀವೇನಾದ್ರೂ ಮೆಷಿನರಿಯನ್ನ ತಗೊಂಡ್ರೆ. ಈ ಒಂದು ಮೆಷಿನ್ ಈಗ ಬೇರೆ ಬೇರೆ ಜನ ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಬಂದು ತಗೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತು.
ಹೌದು ಸರ್.
ನಿಜವಾಗಿ ಒಂದು ಸ್ವಾವಲಂಬಿ ಬದುಕನ್ನ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತಲ್ವ ಮೇಡಮ್?
ಹಾ ಹೌದು ಸರ್, ಶೂರ್. ಈಗ ಏನಂದ್ರೆ ಈಗ ಯಾರ್ ಬೇಕಾದ್ರೂ ಈ ಬಿಸ್ನೆಸ್ ನ ರನ್ ಮಾಡ್ಬೋದು ಸರ್.
Okay,
ಈಗ ಅದಕ್ಕೆ ಓದಿರ್ಲೇಬೇಕಂತ ಏನಿಲ್ಲ ಅದ್ರಲ್ಲಿ, ಯಾಕಂದ್ರೆ ನಾವಲ್ಲಿ ಇಂಗ್ಲಿಷ್ ಅಲ್ಲೂ ಬರ್ದಿರಲ್ಲ, ಕನ್ನಡದಲ್ಲೂ ಬರ್ದಿರಲ್ಲ, ನಾರ್ಮಲ್ ಜಸ್ಟ್ ಪಿಕ್ಚರ್ಸ್ ಮುಖಾಂತರ ಇರತ್ತೆ.
okay,
ಅವ್ರ ಅದ್ ನೋಡ್ಕೊಂಡು ರನ್ ಮಾಡ್ಬೋದು.
yes, thank you madam.
Okay.
Sir, ಇದರ ಸರ್ವಿಸ್ ಬಗ್ಗೆ ನೀವು ಒಂದು ಡೀಟೇಲ್ ಮಾಹಿತಿ ಕೊಡ್ಬೋದು? ಯಾಕಂದ್ರೆ ನೀವು ಸರ್ವಿಸ್ ಬಗ್ಗೆ ರಿಲೇಟೆಡ್ ಆಗಿ ಕೆಲಸವನ್ನ ಮಾಡ್ತಿದ್ದೀರಾ ಇಲ್ಲಿ.
ಹೌದು ಸರ್, ಖಂಡಿತ
ಸೊ ಹೆಂಗಿರುತ್ತೆ ನಿಮ್ ಸರ್ವಿಸ್ ಅಂತ?
ಸರ್. ನಮ್ ಸರ್ವಿಸ್ ಯಾವ ರೀತಿ ಇರುತ್ತೆ ಅಂದ್ರೆ ಸರ್, ನಮ್ದು ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ.
ಓಕೆ,
ಒಂದ್ ವರ್ಷದವರೆಗೂ ಗ್ಯಾರಂಟಿ ವ್ಯಾರಂಟಿ ಇರುತ್ತಲ್ವಾ. ಫಸ್ಟ್ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬಂದಾಗ ಫಸ್ಟ್ ನಾವು ವಿಡಿಯೋ ಕಾಲ್ ಮುಖಾಂತರ ಅವ್ರಿಗೆ ಸಾಲ್ವ್ ಮಾಡಕ್ ನೋಡ್ತೀವಿ ಸರ್, ಓಕೆನಾ.
ಹ್ಮ್ ಹ್ಮ್
ಅದರಲ್ಲಿ ಸಾಲ್ವ್ ಆಗಿಲ್ಲ, ಅವ್ರಿಗೆ ಅದು ಕ್ಲಿಯರ್ ಆಗಿಲ್ಲ ಅಂದಾಗ ಡೈರೆಕ್ಟ್ ನಾವು ಅವ್ರ ಮನೆ ಬಾಗಿಲಿಗೆ ಹೋಗಿ ಏನೇ ಪ್ರಾಬ್ಲಮ್ಸ್ ಇದ್ರು ಕೂಡ ಅದನ್ನ ಕ್ಲಿಯರ್ ಮಾಡಿ ಕೊಟ್ಟು ಬರ್ತೀವಿ.
ಓಕೆ
ಮತ್ತೆ ನಮ್ದು ಯಾವ ರೀತಿ ಇರುತ್ತೆ ಅಂದ್ರೆ ಸರ್, ಮಿಷಿನ್ಸ್ ಡೆಲಿವರಿನ ನಾವೇ ಡೋರ್ ಸ್ಟೆಪ್ ಡೆಲಿವರಿ ಕೊಡ್ತೀವಿ ಅವ್ರಿಗೆ.
ಓಕೆ.
ನಾವೇ ಅನ್ಬಾಕ್ಸಿಂಗ್ ಮಾಡಿ, ನಾವೇ ಅವ್ರಿಗೆಲ್ಲ ಇನ್ಸ್ಟಾಲೇಷನ್ ಮಾಡಿ, ಕಂಪ್ಲೀಟ್ ಆಗಿ ಟೂ ಡೇಸ್ ಟ್ರೈನಿಂಗ್ ಎಲ್ಲ ಕೊಟ್ಟು ಅವ್ರಿಗೆ ಕ್ಲೀನ್ ಆಗಿ ಅರ್ಥ ಆಗೋ ರೀತಿ ಎಲ್ಲ ತಿಳಿಸ್ಕೊಟ್ಟು ಬರ್ತೀವಿ. ಈ ರೀತಿ ಎಲ್ಲ ನಮ್ ಸರ್ವಿಸ್ ಇರುತ್ತೆ ಅವ್ರಿಗೆ.
ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಆದ್ರೂ ಕೂಡ ನೀವು ಅವರಿಗೆ ಬಗೆಹರಿಸ್ಕೊಡ್ತೀರಾ?
ಹೌದು ಸರ್, ಹೌದು ಸರ್, ಖಂಡಿತವಾಗಿ. ಮಧ್ಯದಲ್ಲಿ ಅವ್ರಿಗೆ ಏನೋ ಇವಾಗ ವರ್ಕಿಂಗ್ ಅಲ್ಲಿ ಏನೋ ಇಶ್ಯೂಸ್ ಆಯ್ತು, ಇಲ್ಲ ಅವ್ರಿಗೆ ಆಪರೇಟಿಂಗ್ ಅಲ್ಲಿ ಏನೋ ಇಶ್ಯೂಸ್ ಆದ್ರೂ ಕೂಡ ನಾವು ಅವ್ರಿಗೆ ಎಲ್ಲಾ ರೀತಿಲೂ ಅವ್ರಿಗೆ ವಿಡಿಯೋ ಕಾಲ್ ಮುಖಾಂತರ ತಿಳಿಸ್ಕೊಡ್ತೀವಿ. ವಿಡಿಯೋ ಕಾಲ್ ಅಲ್ಲಿ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ನಾವೇ ಅವ್ರ ಜಾಗಕ್ಕೆ ಹೋಗ್ಬಿಟ್ಟು ಕ್ಲಿಯರ್ ಕಟ್ ಆಗಿ ಅವ್ರಿಗೆ ಎಲ್ಲಾ ರೀತಿಲಿ ವರ್ಕ್ ಮಾಡ್ಕೊಳಕ್ ಬರೋ ರೀತಿ ಕಲ್ಸ್ಕೊಟ್ಟು ಬರ್ತೀವಿ ಸರ್ ನಾವಲ್ಲಿ.
ಓಕೆ, ಸೂಪರ್ ಸರ್. ಈಗ ಎಲ್ಲೆಲ್ಲಿಯವರೆಲ್ಲ ಈ ಮಿಷನರಿಗಳನ್ನ ಇಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ ಅಂದ್ರೆ ಯಾವ್ಯಾವ ಭಾಗದಲ್ಲಿ ಇದ್ದಾರೆ ಜನ?
ಸರ್ ನಮ್ದು ಆಲ್ಮೋಸ್ಟ್ ಆಲ್ಮೋಸ್ಟ್ ನಮ್ದು ಆಲ್ ಓವರ್ ಇಂಡಿಯಾ ಸರ್ವಿಸ್ ಇದೆ ಸರ್. ನಮ್ದು ಆಲ್ ಓವರ್ ಇಂಡಿಯಾ ನಮ್ದು ಅಂದ್ರೆ ನಾವು ಮಿಷಿನ್ಸ್ ನ ಸಪ್ಲೈ ಮಾಡ್ತೀವಿ.
ಓಕೆ,
ಇವಾಗ ಆಲ್ಮೋಸ್ಟ್ ನಮ್ ಕಡೆ ತಗೊಂಡಿರೋದು ಅಂದ್ರೆ ಸರ್, ಇವಾಗ ತಮಿಳುನಾಡಲ್ಲಿ ಕೊಯಮತ್ತೂರು, ಮಧುರೈ ಮತ್ತೆ ತೇನಿ ಅಲ್ಲೆಲ್ಲ ಹೋಗಿದೆ.
ಹಾ ಹಾ
ಮತ್ತೆ ಕರ್ನಾಟಕದಲ್ಲಿ ಬಿಜಾಪುರ, ನಾವು ನಾವಲ್ಗಿ, ಮತ್ತೆ ಹುಬ್ಳಿ, ಬೆಳಗಾಮು, ಮತ್ತೆ ಮಂಡ್ಯ, ಮೈಸೂರು, ಈ ಸೈಡ್ ಆಲ್ಮೋಸ್ಟ್ ನಮ್ದು ಕರ್ನಾಟಕದಲ್ಲೆಲ್ಲ ಆಲ್ಮೋಸ್ಟ್ ಡೆಲಿವರೀಸ್ ಆಗಿದೆ ಸರ್.
ಹಾ ಮೇಡಮ್ ಹೇಳ್ತಾ ಇದ್ರು ಸರ್, ಸರ್ವಿಸ್ ಅಂತಲ್ಲ, ಇದು ರಿಪೇರಿಗೆ ಬರೋದಿಲ್ಲ, ಇದು ಅಷ್ಟು ಅಕ್ಯುರೇಟ್ ಆಗಿದೆ ನಮ್ಮ ಮಿಷನ್ ಅಂತ.
ಹೌದು ಸರ್, ಖಂಡಿತವಾಗಿಯೂ ಸರ್. ಇದು ಮಿಷಿನ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇವಾಗ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಕಡಿಮೆ ಬಂಡವಾಳದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ವರ್ಕ್ ಮಾಡ್ತೀನಿ ಅನ್ನೋರಿಗೆ ತುಂಬಾ ಯೂಸ್ಫುಲ್ ಇರೋ ಮಿಷಿನ್ಸ್ ಇದು.
ಓಕೆ
ಯಾಕಂದ್ರೆ ಇದು ಪ್ರಾಬ್ಲಮ್ಸ್ ಬರಲ್ಲ, ತುಂಬಾ ಮೇಂಟೆನೆನ್ಸ್ ಕಡಿಮೆ, ಮತ್ತೆ ಕಡಿಮೆ ದುಡ್ಡಲ್ಲಿ ಇವರು ಚೆನ್ನಾಗಿ ವರ್ಕ್ ಮಾಡ್ಕೋಬಹುದು.
ಹಾ ಹಾ ಓಕೆ
ಒಳ್ಳೆ ಮಿಷಿನ್ ಸಿಗುತ್ತೆ ಇದು.
ಮೇಡಮ್, ಇದರ ಸರ್ವಿಸ್ಗಳೆಲ್ಲ ಹೆಂಗಿರುತ್ತೆ? ಅಂದ್ರೆ ಈಗ ನೀವು ಹೇಳಿದ್ರಿ ಒಂದು ವರ್ಷ ವಾರಂಟಿ ಇರುತ್ತೆ, ಗ್ಯಾರಂಟಿ ಇರುತ್ತೆ ನಮ್ದು ಅಂತಾನೂ ಕೂಡ ಹೇಳಿದ್ರಿ.
ಹೌದು
ಸಪೋಸ್ ಎಲ್ಲಾದ್ರೂ ಹಾಳಾಯ್ತು, ಅವಾಗ ಒಂದು ಹಳ್ಳಿಯಿಂದ ಇಷ್ಟು ದೊಡ್ಡ ಮಿಷನ್ ನ ಎತ್ಕೊಂಡ್ ಬರೋದು ಕಷ್ಟ ಆಗುತ್ತೆ ಅವ್ರಿಗೆ.
ಹೌದು
ಸೊ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅವರು? ನಿಮ್ ಸರ್ವಿಸ್ ಹೇಗಿರುತ್ತೆ ಅಂತ?
ಸರ್, ಇದರಲ್ಲಿ ನಾವು ಕೊಡ್ತಾ ಇರೋದು ಇವಾಗ ಒಂದ್ ವರ್ಷ free warranty guarantee with service. ಒಂದ್ ವರ್ಷ ಕಂಪ್ಲೀಟ್ ಆಗಿ ನಾವೇ ಟೇಕ್ ಕೇರ್ ಮಾಡ್ತೀವಿ.
ಓಕೆ ಹ್ಮ್ ಹ್ಮ್
ಒಂದ್ ವರ್ಷದ ನಂತರ ಏನಾದ್ರೂ ಸರ್ವಿಸ್ ಇಶ್ಯೂಸ್ ಬಂತು ಅಂದ್ರೆ ನಾವೇ ಖುದ್ದು ಅವ್ರ ಪ್ಲೇಸಿಗೆ ಹೋಗಿ ಸರ್ವಿಸ್ ಏನಂತ ಅಟೆಂಡ್ ಮಾಡ್ತೀವಿ.
ಓಕೆ ಓಕೆ
ಇದರಲ್ಲಿ ಹೇಗಿರತ್ತೆ ಅನ್ನೋದ ಅಂತ ಬಂದ್ರೆ, ಫಸ್ಟ್ ನಾವು ಅವರಿಗೆ ವಿಡಿಯೋ ಕಾಲ್ ಮುಖಾಂತರ ಗೈಡ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ಮೈನರ್ ಸರ್ವಿಸಸ್ ಅನ್ನ ನಾವು ಟ್ರೈನಿಂಗ್ ಅಲ್ಲೇ ಕಸ್ಟಮರಿಗೆ ತಿಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಮೇಜರ್ ಏನಾದ್ರೂ ಅವರಿಗೆ ಗೊತ್ತಾಗಿಲ್ಲ ಅನ್ನೋದಾದ್ರೆ first preference video call.
Okay
Video call ಅಲ್ಲಿನೂ ಸಹ ನಾವು ಅವರಿಗೆ ಸಾರ್ಟ್ ಮಾಡಕ್ ಆಗ್ತಿಲ್ಲ, ಅವ್ರ ಪ್ಲೇಸಿಗೆ ಹೋಗಿ ಅದನ್ನ ಅಟೆಂಡ್ ಮಾಡ್ಬೇಕಂದ್ರೆ ಒನ್ ಆರ್ ಟೂ ಡೇಸ್ ಒಳಗಡೆ ನಾವು ಅವರಿಗೆ ಅಟೆಂಡ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ ಮ್ಯಾಮ್, ಈ ಮಿಷನ್ ನೋಡಿದ್ರೆ ತುಂಬಾ ಗಾತ್ರ ಇದೆ. ಇದಕ್ಕೇನಾದ್ರೂ ತುಂಬಾ ಕರೆಂಟ್ಗಳು ಬೇಕಾಗುತ್ತಾ? ಮತ್ತೆ ಕರೆಂಟ್ ಬಿಲ್ ಜಾಸ್ತಿ ಬಂದ್ರೆ ಅವರಿಗೂ ಲಾಭ ಆಗ್ಬೇಕಲ್ಲ, ಆ ದೃಷ್ಟಿಕೋನದಲ್ಲಿ ಕೇಳ್ತಾ ಇದ್ದೆ.
ಸರ್, ಈ ಈ ಎಲ್ಲಾ ಆಸ್ಪೆಕ್ಟ್ನು ತಲೆಯಲ್ಲಿ ಇಟ್ಕೊಂಡೆ ನಾವು ಇದನ್ನ ಮಾಡ್ತಿರೋದು.
ಹಾ
ಯಾಕಂದ್ರೆ ಸಿಟಿಯಲ್ಲಿರೋ ಮಂದಿಗೆ ಒಂದು ಬೇರೆ ಏನೋ ಆಲ್ಟರ್ನೇಟಿವ್ ಅಫೋರ್ಡ್ ಮಾಡೋದಕ್ಕೆ ಒಂದು ಚಾನ್ಸ್ ಇದೆ.
ಹೌದು
ಬಟ್ ಗ್ರಾಮೀಣ ಭಾಗದಲ್ಲಿ ಪ್ರತಿ ಒಂದಕ್ಕೂ ಅವರು ಯೋಚನೆ ಮಾಡೋದೆ ಈ ಇದು.
ಹೌದು ಹೌದು
ಸೊ ರೆಗ್ಯುಲರ್ ಆಗಿ ಅವ್ರ ಮನೇಲಿ ಇವಾಗ ಫ್ರಿಡ್ಜ್, ಫ್ಯಾನು, ಟಿವಿ ಎಷ್ಟು ಕನ್ಸಂಪ್ಷನ್ ಆಗುತ್ತೋ ಅಷ್ಟೇ ಕನ್ಸಂಪ್ಷನ್ ಆಗತ್ತೆ. ಇದ್ರಲ್ಲಿ ಎ ಎಚ್ ನೆಸೆಸಿಟಿ ಇಲ್ಲ, ತ್ರೀ ಪಿನ್ ಫೇಸ್ ಅಲ್ಲೇ ವರ್ಕ್ ಆಗತ್ತೆ ಮಿಷಿನರಿ.
ಓಕೆ ಓಕೆ
ನಿಮ್ಗೆ ಅಡಿಷನಲ್ ಆಗಿ ನಾವು ಒಂದು ಯು ಪಿ ಎಸ್ ಸಹ ಕೊಡ್ತಾ ಇದೀವಿ ಪವರ್ ಬ್ಯಾಕಪ್ ಗೆ.
ಓ ಓಕೆ ಹಾ ಹಾ
ಅದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇರತ್ತೆ. ನಿಮ್ಗೆ ಶುರು ಮಾಡೋದಕ್ಕೆ ಎಲ್ಲಾ ತರದ ಮೆಟೀರಿಯಲ್ಸ್ ನಮ್ ಕಡೆಯಿಂದಾನೇ ಪ್ರೊವೈಡ್ ಮಾಡ್ತೀವಿ.
ಈ ಮಿಷಿನ್ ಮಾತ್ರ ಬರುತ್ತಾ ಅಥವಾ ಇದಕ್ಕೇನೋ ಸಪರೇಟ್ ಕಿಟ್ಟು ಆ ತರ ಏನಾದ್ರು ಅವೈಲೇಬಲ್ ಇದೆ ಹೇಗೆ?
ಹೌದು ಸರ್, ನಾವು ನಿಮಗೆ ಮೆಷಿನರೀಸ್ಗೆ ಥ್ರೆಡ್ಸ್ ಶುರು ಮಾಡೋದಕ್ಕೆ ಏನೇನ್ ಮೆಟೀರಿಯಲ್ ಇದೆಯೋ ಎಲ್ಲ ನಮ್ ಕಡೆಯಿಂದಾನೇ ಸಿಗತ್ ನಿಮ್ಗೆ ಶುರು ಅಲ್ಲಿ.
ಹಾ ಎಲ್ಲ ನಿಮ್ ಕಡೆ. ಹಾ ಹಾ ಈಗ ನನ್ನ ಹತ್ರ ತುಂಬಾ ದುಡ್ಡಿಲ್ಲ ಮೇಡಮ್, ಈಗ ಇದ್ರ ಇದ್ರ ಕಾಸ್ಟ್ ನನಗೆ ಭರಿಸುವಷ್ಟು ದುಡ್ಡಿಲ್ಲ.
ಹ್ಮ್
ಸೊ ನನ್ಗೇನಾದ್ರೂ ಲೋನ್ ಫೆಸಿಲಿಟೀಸ್ ನಿಮ್ಮಿಂದ ಸಿಗತ್ತಾ?
ಹೌದು ಸರ್, ಸಿಬಿಲ್ ಚೆನ್ನಾಗಿದೆ ಅನ್ನೋರಿಗೆ ಬ್ಯಾಂಕ್ ಅಪ್ರೋಚ್ ಮಾಡಿ ಅಂತ ಹೇಳ್ತೀವಿ ಬ್ಯಾಂಕ್ ಮುಖಾಂತರ.
ಓಕೆ
ಮತ್ತೆ ಇವಾಗ ಗವರ್ಮೆಂಟ್ ಸಬ್ಸಿಡಿ ಲೋನ್ಸ್, ಗವರ್ಮೆಂಟ್ ಮೂಲಕ ಸಬ್ಸಿಡಿ ಲೋನ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಆ ಆ ಉಪಯೋಗನೂ ಅವ್ರು ಪಡ್ಕೋಬಹುದು.
ಓಕೆ
ಆದ್ರೆ ಬ್ಯಾಂಕ್ ಲೋನ್ಸ್ ನಾವ್ ಮಾಡ್ಕೊಡಲ್ಲ.
ಹಾ
ಅದು ಬಿಟ್ಟು ಕಂಪನಿ ಕಡೆಯಿಂದ ನಾವು ಲೋನ್ ಫೆಸಿಲಿಟಿ ಅಂತ ಕೊಡ್ತೀವಿ.
ಹ್ಮ್
ಅದಕ್ಕೆ ಯಾವ್ದೇ ತರದ ಬಡ್ಡಿ ಇರೋದಿಲ್ಲ.
ಬಡ್ಡಿ ಇರೋದಿಲ್ಲ. ಸಪೋಸ್ ಬೆಂಗಳೂರು ಯಾರಿಗಾದ್ರೂ ದೂರ ಆದ್ರೆ ಮೈಸೂರಿಗೂ ವಿಸಿಟ್ ಮಾಡಬಹುದಾ?
ಹ್ಮ್ ಹೌದು ಸರ್, ನೀವ್ ಯಾವ್ದೇ ಬ್ರಾಂಚ್ ಅಲ್ಲಿ ಹೋದ್ರೂನು ಸೇಮ್ ಇನ್ಫಾರ್ಮೇಶನ್ ಸಿಗತ್ತೆ, ಸೇಮ್ ಮಾಡೆಲ್ಸ್ ಸಿಗತ್ತೆ, ಸೇಮ್ ಎಕ್ಸ್ಪ್ಲನೇಷನ್ ಸಿಗತ್ತೆ ನಿಮಗೆ.
ಹ್ಮ್ ಓಕೆ ಓಕೆ ಕೊಯಮತ್ತೂರ್ ಆದ್ರೂ ಹೋಗ್ಬೋದು, ಮೈಸೂರು ಆದ್ರೂ ಹೋಗ್ಬೋದು, ಇಲ್ಲ ಬೆಂಗಳೂರು ಆದ್ರೂ ಬರ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬಹುದು.
ಯಾವ್ದೇ ತರದ ಬದಲಾವಣೆ ಇರಲ್ಲ. ಹೌದು, ಬ್ಯಾಂಗ್ಳೂರಿಗಾದ್ರೂ ಬರ್ಬೋದು. ಹೌದು
ಯಾರಾದ್ರೂ ಬರೋ ಮುಂಚೆ ಯೋಚನೆಯಲ್ಲಿದ್ರೆ ಒಂದು ಸಲ ಇಲ್ಲಿ ನಾವ್ ಏನ್ ಡಿಸ್ಪ್ಲೇ ನಂಬರ್ ಕೊಟ್ಟಿರ್ತೀವಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬನ್ನಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಲವೊಂದ್ಸಲ ರಜಾ ದಿನಗಳಲ್ಲಿ ಬಂದ್ರು ಕೂಡ ಸಮಸ್ಯೆ ಆಗ್ಬಹುದು. ಮೇಡಮ್, ಈಗ ಇದು ನೀವು ಬ್ಲೌಸ್ ಪೀಸು ಅಥವಾ ಯಾವ್ದು ಡ್ರೆಸ್ ಪೀಸು ಇರಬಹುದು. ಕೆಲವೊಬ್ರಿಗೆ ಇರುತ್ತೆ ಬೇರೆ ಬೇರೆ ತರ ಡಿಸೈನ್ಗಳು ಬೇಕು, ಅಥವಾ ಇದನ್ನೇ ನಾನು ಬಿಸ್ನೆಸ್ ಮಾಡ್ಕೋಬೇಕು, ಪ್ರತಿದಿನ ಇದರಲ್ಲಿ ದುಡಿಬೇಕು ಅನ್ನುವಂತ ಕನಸಿರುತ್ತೆ.
ಹೌದು ಸರ್, ಅದನ್ನೇ ನಾನು ಹೇಳ್ತಾ ಇರೋದು. ಈಗಿನ ಫ್ಯಾಷನ್ ಸಿ, ನಾವು ಒಂದ್ ಮದ್ವೆಗ್ ಹೋಗ್ತೀವಿ ಅಂತ ಅಂದ್ರು ಒಂದ್ ತಾಂಬೂಲ ಕವರ್ ಅಲ್ಲೂನು ಅವ್ರ ಹೆಸರುಗಳು ಹಾಕಿಸ್ಕೊಂತಾರೆ.
ಓಕೆ ಹ್ಮ್ ಹೌದು,
ಮತ್ತೆ ಇವಾಗ ಈ ಎಕೋ ಫ್ರೆಂಡ್ಲಿ ಅಂತ ಒಂದು ಸಿಸ್ಟಮ್ ಇದೆ.
ಕರೆಕ್ಟ್.
ಆ ತರಕ್ ಹೋದೆ ಅಂತಂದ್ರು ಸ್ಯಾಕ್ ಬ್ಯಾಗ್ಸ್ ಅಂದ್ರೆ ಗೋಣಿ ಚೀಲದ ಮೇಲೂನು ಸಹ ನೀವು ಈ ವರ್ಕ್ಸ್ ನ ಮಾಡ್ಬೋದು ನೀವು.
ಅಷ್ಟು ಕೆಪಾಸಿಟಿ ಇದೆ ಇದಕ್ಕೆ. ಓಕೆ ಓಕೆ ಎಷ್ಟು ಥಿಕ್ನೆಸ್, ದಪ್ಪ ಥಿಕ್ನೆಸ್ ಆಗುತ್ತಾ ಇದು?
ಹೌದು ಹೌದು ಸರ್, ಕಾರ್ ಸೀಟ್ ಥಿಕ್ನೆಸ್ ವರೆಗೂ ನೀವು ಎಂಬ್ರಾಯ್ಡರಿ ವರ್ಕ್ ಮಾಡ್ಕೋಬಹುದು.
ಓಹೋ ಓಕೆ. ಅಂದ್ರೆ ಇದರ ಮೈಂಟೆನೆನ್ಸ್ ಕೂಡ ಕಡಿಮೆ ಇರುತ್ತೆ ಅಂತ ನೀವು ಹೇಳ್ತೀರಿ.
ಹೌದು ಸರ್, ಮೇಂಟೆನೆನ್ಸ್ ಮತ್ತೆ ಒಂದ್ ಔಟ್ಪುಟ್ ತೆಗಿಯೋದಕ್ಕೆ ತುಂಬಾ ನೀವು ಹೂವೇನು ಮಾಡ್ಕೊಳಕ್ಕೆ ಇರಲ್ಲ, ಅಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ನೀವು ಒಂದ್ ಔಟ್ಪುಟ್ ತೆಗಿಬೋದು ಇದ್ರಲ್ಲಿ.
ಈಗ ನಾವು ಬಜೆಟ್ ಅಂತ ಹೇಳಿದಾಗ ಸುಮಾರು ಜನ ವೀಕ್ಷಕರಿಗೆ ಅನ್ಸುತ್ತೆ ನಾನು ಎಷ್ಟು ದುಡಿಬಹುದು ಇದರಲ್ಲಿ ಅಂತ.
ಹೌದು ಹೌದು
ನಿಮ್ಮ ಹತ್ರ ಒಂದು ಅಪ್ರಾಕ್ಸಿಮೇಟ್ ಕೇಳೋದು, ನಾನು ಎಕ್ಸಾಕ್ಟ್ ಆಗಿ ಹೇಳೋಕ್ಕಾಗಲ್ಲ, ಒಬ್ಬೊಬ್ಬರ ಕೆಪಾಸಿಟಿ ಒಂದೊಂದ್ ತರ ಇರುತ್ತೆ, ನಾವು ಅದನ್ನ ಮೆನ್ಷನ್ ಕೂಡ ಮಾಡೋದಕ್ಕೆ ಆಗಲ್ಲ.
ಹೌದು
ಒಬ್ಬ ಒಂದು ಮಹಿಳೆ ಈ ತರದ ಮೆಷಿನ್ ಅನ್ನ ಮನೆಯಲ್ಲಿ ಇರಿಸ್ಕೊಳ್ಳೋದ್ರಿಂದ ಎಷ್ಟು ದುಡಿಬಹುದು, ಎಷ್ಟು ಸಬಲೀಕರಣ ಆಕೆ ಮಾಡ್ಕೋಬಹುದು ತನ್ನ ಜೀವನವನ್ನ?
ಸರ್, ದಿನಕ್ಕೆ ಇಲ್ಲ ಅಂದ್ರೂನು ಅವರು ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ದುಡಿಬೋದು, ಆರಾಮಾಗಿ ದುಡಿಬೋದು with in eight hours.
ಆರಾಮಾಗಿ ದುಡಿಬಹುದು. Okay okay
Normal ಆಗಿ ಒಬ್ರು ಆಚೆ ಹೋಗಿ ದುಡ್ಕೊಂಡ್ ಬರ್ತೀವಿ ಅಂದ್ರೆ ಎಂಟ್ ಅವರ್ ಏನ್ ಕೆಲಸ ಮಾಡ್ತಾರೆ ಅದೇ ಕೆಲ್ಸನ ಮನೆಯಲ್ಲಿ ಮಾಡ್ತೀನಿ ಅನ್ನೋದಾದ್ರೆ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ತನಕ ದುಡಿಬೋದು
ಓಕೆ ನೋಡಿ ವೀಕ್ಷಕರೇ, ಇದನ್ನ ನೀವು ಸದ್ವಿನಿಯೋಗ ಮಾಡ್ಕೊಳ್ಳಿ ಅಂತ ಹೇಳೋಕ್ ಇಷ್ಟಪಡ್ತೀನಿ.
ಸರ್. ಇದ್ರಲ್ಲಿ ನಾವು ಬರೀ ಸ್ವಲ್ಪ ಹಿಂಟ್ ತರ ಕೊಡ್ತಾ ಇದೀವಿ ಅಷ್ಟೇ, ಇದ್ರಲ್ಲಿ ಏನ್ ಮಾಡ್ಬೋದು ಅಂತ.
ಓಕೆ ಓಕೆ ಹ್ಮ್ ಹ್ಮ್
ನೀವು ಒಂದೊಂದಾಗೆ ಸ್ಟೆಪ್ ನೀವೇ ಸ್ವಯಂ ಯೋಚನೆ ಮಾಡಕ್ ಕುತ್ಕೊಂಡಾಗ ಎಷ್ಟೋ ಆಕಾರಗಳು ಅಥವಾ ಎಷ್ಟೋ ಔಟ್ಪುಟ್ಗಳು ನಮಗೂ ತಿಳಿದೇ ಇರೋ ಅಷ್ಟು ಔಟ್ಪುಟ್ ನೀವು ತೆಗಿಬೋದು.
ಹ್ಮ್ ಹ್ಮ್
ಆ ಹೌದು, ಅದು ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನೀವು ಉಪಯೋಗ ಮಾಡ್ಕೊಂತ ಗೊತ್ತಾಗತ್ತೆ ನಿಮಗೆ.
ಇದ್ರಲ್ಲಿ yes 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 yes
ಅಥವಾ ನೀವು ನಮ್ಮಲ್ಲಿ ಬಂದಾಗ ನಿಮ್ಗೆ ಒಂದ್ ಗೈಡ್ ಲೈನ್ಸ್ ಮೂಲಕ ಅದನ್ನ ತಿಳಿಸ್ಕೊಡ್ತೀವಿ ಹೇಗೆಲ್ಲ ಇದರಿಂದ ಔಟ್ಪುಟ್ ನೀವು ತೆಗಿಬೋದು.
ಹೌದು
ಪರ್ಟಿಕ್ಯುಲರ್ ಆಗಿ ಎಲ್ಲರೂ ನೋಡೋದು ಎಂಬ್ರಾಯ್ಡ್ರಿ ಅಂದ್ರೆ ಬ್ಲೌಸಿಗೆ ಅಷ್ಟೇ, ಬಟ್ ಇದು ಇದರದ್ದು ವಿಭಿನ್ನತೆ ತುಂಬಾ ಇದಾವೆ.
ಹಾ ಹಾ
ನೀವು ಹೇಗೆಲ್ಲ ಅದನ್ನ ಬಳಸ್ಕೋಬೇಕು ಅಂತ ನೀವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಅಥವಾ ಎಲ್- ಎಲ್ಲೆಲ್ಲಿ ಇದನ್ನ ಆ, ಸದುಪಯೋಗ ಪಡಿಸ್ಕೋಬಹುದು ಅಂತ ನೀವು ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಇದರಲ್ಲಿ ತುಂಬಾ ಕೆಲ್ಸಗಳನ್ನ ನೀವು ತೆಗಿಬೋದು.
ಎಸ್ ಎಸ್ ನಿಮ್ಗೆ ಇಲ್ಲೇ ಕಾಣಿಸ್ತಿದೆ ಇದು ಎಷ್ಟು ಚೆನ್ನಾಗಿ ಶುದ್ಧವಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇಲ್ಲಿ ಎದುರುಗಡೆನೆ ಸಾಕ್ಷ್ಯ ಇದೆ. ಮತ್ತೆ ಈ ವಿಡಿಯೋದಲ್ಲೂ ಕೂಡ ನಾವು ಇಲ್ಲಿ ವರ್ಕ್ ಮಾಡಿದ್ದನ್ನ ಫುಟೇಜ್ ಮೂಲಕ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಕೂಡ ಮಾಡಿದೀವಿ. ನಿಜವಾಗ್ಲೂ ಖುಷಿ ಆಯ್ತು ಮೇಡಮ್, ಯಾಕಂದ್ರೆ ಇದು ಇವತ್ತು ನಾನು ಪ್ರಾರಂಭದಲ್ಲಿ ಮಹಿಳೆಯರು ಅಂತ ಹೇಳಿದೆ, ಬಹುಶಃ ಖಾಲಿ ಮಹಿಳೆಯರಲ್ಲ, ಸುಮಾರು ಜನ ಹುಡುಗರಿಗೂ ಕೂಡ ಇವತ್ತು ಕೆಲಸ ಇಲ್ಲದೆ ಇರುವವರು ಮನೆಯಲ್ಲಿ ಇಂತಹ ಮಿಷನ್ ಅನ್ನ ಇಟ್ಸ್ಕೊಂಡು, ಅಥವಾ ಈಗ ಸಣ್ಣ ಪುಟ್ಟ ಉದ್ಯೋಗ, ಈಗ ಸಣ್ಣದಾಗಿ ಏನಾದ್ರೂ ಹೊಲಿಗೆ ಯಂತ್ರವನ್ನ ಇಟ್ಕೊಂಡಿದ್ದವರು ಕೂಡ ದೊಡ್ಡದಾಗಿ ಏನಾದ್ರೂ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂದ್ರೆ ಕೂಡ ಅವರಿಗೂ ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ.
ಹೌದು ಹೌದು ಸರ್, ಇದು ಈಗ ಕೆಲ್ಸ ಮಾಡ್ತಾ ಇರೋರು ಒಂದ್ ಪಾರ್ಟ್ ಟೈಮ್ ಕೆಲ್ಸ, ಅವರು ಕೆಲ್ಸಕ್ಕೆ ಏನ್ ಹೋಗ್ತಾ ಇದಾರೆ ಅದು ಸಫಿಶಿಯಂಟ್ ಇಲ್ಲ ಅವ್ರ ಫ್ಯಾಮಿಲಿ ಮೇಂಟೈನ್ ಮಾಡೋದಕ್ಕೆ ಅನ್ನೋ ತರ ಆದ್ರೆ ಒಂದ್ ಪಾರ್ಟ್ ಟೈಮ್ ಕೆಲ್ಸ ಸಹ ನೀವು ಇದನ್ ಇದ್ರಲ್ಲಿ ತಗೋಬಹುದು.
ಹಾ ಹ್ಮ್
ಮನೆಯಲ್ಲಿ ಒಂದ್ ಹಾಕೊಟ್ ಹಾಕೊಟ್ಬಿಟ್ರೆ ಸಣ್ಣ, ಇವಾಗ ಎಲ್ಲರಿಗೂ ಮೊಬೈಲ್ ಆಪರೇಷನ್ ತುಂಬಾ ಈಸಿ ಆಗಿ ಬರತ್ತೆ, ಯಾವ್ದೇ ಇದಿಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು
ಆ ಮಕ್ಳಿಗೆ ಹೇಳ್ಕೊಡ್ತೀನಿ ಅಂದ್ರೂ ಆರಾಮಾಗಿ ಅವರೇ ಆನ್ ಮಾಡಿ ನಿಮಗ್ ಕೊಟ್ರೆ ಅದು ಹೇಗೆ ರನ್ ಆಗತ್ ನಿಮ್ಗೆ ಗೊತ್ತಾಗ್ಬಿಡತ್ತೆ.
ಕರೆಕ್ಟ್.
ಸೊ ಪ್ರತಿ ಮನೆಗೂನು ಇದು ಉಪಯೋಗಕ್ ಬರತ್ತೆ.
ಎಸ್
ಯಾರ್ ಬೇಕಾದ್ರೂ ಹಾಕೋಬಹುದು, ಹೇಗ್ ಬೇಕಾದ್ರೂ ವರ್ಕ್ ಮಾಡ್ಬೋದು, ಅವ್ರ ಆಸಕ್ತಿ ಮೇಲೆ ಇದು ಹೋಗತ್ತೆ.
ಎಸ್ ಖಂಡಿತ. ನೋಡಿ ವೀಕ್ಷಕರೇ, ನಿಮಗೇನಾದ್ರೂ ಈ ಮೆಷಿನ್ ಬೇಕು ಅಂತ ಇದ್ರೆ ಖಂಡಿತವಾಗಿಯೂ ಡಿಸ್ಪ್ಲೇ ಅಲ್ಲಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಒಮ್ಮೆ ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಮೇಡಮ್, ನನಗಂತೂ ನಿಜವಾಗ್ಲೂ ಖುಷಿ ಆಯ್ತು, ಇದು ತುಂಬಾ ಜನರಿಗೆ ಹೆಲ್ಪ್ಫುಲ್ ಆಗಬಹುದು ಅಂತ ನಾನು ಅನ್ಕೊಂತೀನಿ.
ಹೌದು ಸರ್,
ಸೊ ಇಲ್ಲಿಗೆ ಬಂದು ಈ ಮೆಷಿನರಿ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅಂದಾಗ ನಮ್ಗೆ ಒಪ್ಕೊಂಡು ನಮ್ಗೊಂದು ಅವಕಾಶವನ್ನ ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ತುಂಬಾ ಧನ್ಯವಾದ.
thank you sir.
Thank you thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅನ್ನೋ ದೃಷ್ಟಿಕೋನದಲ್ಲಿ ಈ ವಿಡಿಯೋನ ಬಿತ್ತರಿಸಿದೀವಿ. ಸೊ ನಿಮ್ಗೇನಾದ್ರೂ ಇನ್ನೂ ಡೌಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ, ನಾನು ಮೇಡಮ್ ಇಂದಾನೇ ಕಮೆಂಟ್ ಸೆಕ್ಷನ್ಗೆ ಆನ್ಸರ್ ಕೊಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.